ಓಕೆ,
2030ಲಿ ಹಿಂಗೊಂದು ಮನೆಯನ್ನ ನಿರ್ಮಾಣ ಮಾಡೋಕ್ ಆಗತ್ತಾ ಅನ್ನೋದೇ ಸುಮಾರು ಜನರ ಪ್ರಶ್ನೆ. ಓಕೆ, ಇದು ಯಾವ ಪ್ಯಾಕೇಜಲ್ಲಿ ಬರುತ್ತೆ ಸರ್?
ಇದು ಪ್ರೀಮಿಯಂ ಪ್ಯಾಕೇಜ್ ಮನೆ ಸರ್. ಇದು 600 ಸ್ಕ್ವೇರ್ ಫೀಟ್ ನಿಮಗೆ ಫುಲ್ ಕಾರ್ ಪಾರ್ಕಿಂಗ್ ನಾವು ಬೇರೆ ಬಿಟ್ಟಿದ್ದೀವಿ ಸರ್. ಅದೇ ರೀತಿ ನಿಮಗೆ ಒಂದು ಕಾಮನ್ ಬಾತ್ರೂಮ್ ಮಾಡಿದ್ದೇವೆ ಸರ್.
ಹಾಂ ಹಾಂ, ವಾವ್, ಸಖತ್ತಾಗಿದೆ ಸರ್ ಇದು.
ಓಕೆ, ಇದು ಬಂದ್ಬಿಟ್ಟು ಬೇಡ ಅಂದರೆ ಕ್ಲೋಸ್ ಮಾಡ್ಬೋದು.
ಬೇಡ ಅಂದ್ರೆ ಕ್ಲೋಸ್ ಮಾಡಿ ಇಡ್ಬೋದು. ನನ್ನ ಪ್ರಶ್ನೆ ಸರ್ ಇವತ್ತು, ಇಂಥದ್ದೊಂದು ಮನೆಯನ್ನ 50 ಲಕ್ಷದಲ್ಲಿ ನಿರ್ಮಾಣ ಮಾಡೋಕ್ ಆಗುತ್ತಾ ಅಂತ.
ಹಾಂ ಸರ್. ಸರ್ ಖಂಡಿತ ಮಾಡಿದ್ದೀವಲ್ಲ ಸರ್.
ಕಳೆದ ಬಾರಿ ತೋರಿಸಿರೋ ಮನೆಯಲ್ಲಿ ಇದು ಇರಲಿಲ್ಲ.
ಇದಿರಲಿಲ್ಲ ಅಲ್ಲ ಸರ್.
ಹಾಂ ಹಾಂ ಹಾಂ, ಇದು ರೆಡಿಮೇಡ್ ಬಂದು 25 ವರ್ಷ ವಾರಂಟಿ.
ಇದೆಲ್ಲ ನಿಮಗೆ ಲಪೋತ್ರ ಗ್ರಾನೈಟ್ ಯೂಸ್ ಮಾಡಿ ಪ್ಲೇನ್. ಹೌದು ಸರ್, 25 ವರ್ಷ ವಾರಂಟಿ ಇದೆ ಸರ್. ಇದು ಟೈಲ್ಸ್ ಬಂದ್ಬಿಟ್ಟು ನಿಮಗೆ ವೆಟ್ರಿಫೈಡ್ ಟೈಲ್ಸ್ ಬಂದಿದೆ. ಇದು 110 ರುಪೀಸ್ ಪ್ರೈಸ್ ಇದೆ ಸರ್.
ಓಕೆ, ಸೊ ಇದು ಕೂಡ ವುಡ್ ಅಲ್ವಾ?
ಹಾಂ ಸರ್, ಇದೆಲ್ಲ ನಿಮಗೆ ಟೀ ಕುಡ್ಡೆ ಬರುತ್ತೆ ಸರ್ ನಿಮಗೆ.
ಓಕೆ ಓಕೆ, ವೆಂಕಟೇಶ್ವರ ಸ್ವಾಮಿ ದರ್ಶನ ಆಯಿತು. ಹಾಂ,
ಈಗ ಒಂದು ಮನೆಗೆ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟು ಮತ್ತು ಅವ್ರ ವಿತ್ ಅವ್ರ ಪ್ರಾಜೆಕ್ಟ್ ನಂಬರ್ ಕೂಡ ಅದರಲ್ಲಿ ಇನ್ಕ್ಲೂಡಿಂಗ್ ಆಗಿ ಇರುತ್ತೆ ಸರ್.
ಓಕೆ,
ಅದರಲ್ಲಿ ಸೈಟ್ ಇಂಜಿನಿಯರ್ ಇರ್ತಾರೆ ಮೇನ್ ಆಗಿ. ಎವ್ರಿ ಡಿಪಾರ್ಟ್ಮೆಂಟು ಕೂಡ ನಿಮ್ಗೆ ಅದರಲ್ಲಿ ಆ್ಯಡ್ ಮಾಡಿರ್ತೀವಿ ಸರ್.
ಒಂದೊಂದು ಕಿಟಕಿ ಅಂತ ಹೇಳಿದ್ರೆ ಇಷ್ಟಿಷ್ಟು ಜಾಗ ಇದೆ ಅಲ್ವಾ?
ಹೌದು ಸರ್, ನಾವು ಇದು ನಿಮಗೆ ಇದು 6 ಫೀಟ್ ಕೊಟ್ಟಿದ್ದೇವೆ ಸರ್ ನಿಮಗೆ ಇದು ವಿಂಡೋ.
ಎಸ್, ಎಷ್ಟು ಫೀಟ್ ಇರೋದು ಇದು? ಓಕೆ ಓಕೆ, ನಮ್ಮನೇಲೂ ಒಂದು ಜಿಮ್ ಇರಬೇಕು ಅಂತ ಯಾರಾದರೂ ಯೋಚನೆ ಮಾಡೋರಿದ್ರೆ ಈ ಥರ ಒಂದು ಸೆಟಪ್ ಮಾಡ್ಕೋಬೋದು.
ಹೌದು ಸರ್, ಟ್ರಾನ್ಸ್ಪರೆಂಟ್ ಗ್ಲಾಸಿಂದ ನಿಮ್ಗೆ ಬಾತ್ರೂಮ್ ಕೂಡ ಇನ್ಕ್ಲೂಡಿಂಗ್ ಮಾಡ್ಕೊಂಡಿದ್ದೀವಿ.
ಎಸ್, ಹಾಂ,
ಈ ಜಿಮ್ ಮಾಡಿ ಟಯರ್ಡ್ ಆಗಿರ್ತಾರಲ್ಲ ಸರ್, ಅವಾಗ ಅವ್ರಿಗೆ ಯೂಸ್ ಮಾಡೋಕ್ಕೋಸ್ಕರ ಅದನ್ನು ಮಾಡಿಕೊಟ್ಟಿದ್ದೀವಿ ಸರ್.
ಎಸ್ ಎಸ್ ಎಸ್.
ಹೌದು ಸರ್,
ಮೇಲ್ಗಡೆ ಹೋಗ್ಬೇಕಂದ್ರೆ ಇದು ಲಾಕ್ ತಕ್ಕೊಂಡು ಇದನ್ನ ಸರಿಯಾಗಿ ಇಟ್ಕೊಂಡು ಹತ್ತಿದ್ರೆ ಆಯ್ತು.
ಆಯಿತು ಸರ್, ಮೇಲ್ಗಡೆ ಹಾಕ್ತಿದ್ವಿ ಜಾಗ.
ಅಲ್ಲೂ ಕೂಡ ಯಾರು ಬರೋಕ್ಕಾಗಲ್ಲ.
ಹೌದು ಸರ್, ಇದು 10 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ ಸರ್.
10 ಮಂತ್.
10 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ.
ವಾ ವಾ ವಾ.
1 month 1.5 month ನಿಮಗೆ ಇಂಟೀರಿಯರ್ ಟೈಮ್ ತೊಗೊಂಡಿದ್ದೀನಿ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2030ಲಿ ನಿರ್ಮಾಣ ಆಗಿರುವಂಥ ಒಂದು ಸುಂದರವಾದ, ಅದರಲ್ಲೂ 50 ಲಕ್ಷದ ಬಜೆಟ್ನಲ್ಲಿ ನಿರ್ಮಾಣ ಆಗಿರುವಂಥ ಸುಂದರವಾದ ಮನೆಯನ್ನು ಹೋಮ್ ಟೂರ್ ಮಾಡಿ ತೋರಿಸ್ತಿದ್ದೀನಿ. ಜೊತೆಗೆ ಈ ಮನೆಯ ನಿರ್ಮಾಣವನ್ನು ಮಾಡಿರುವಂಥದ್ದು power design and construction Bengaluru ಇವರು. ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್ ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Okay sir, thank you sir.
So power design and ಕನ್ಸ್ಟ್ರಕ್ಷನ್ನ managing director ಆಗಿರುವಂತಹ ವೀರಭದ್ರ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್, ಈ ಮನೆ ಹೊರಗಡೆಯಿಂದ ನೋಡಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ.
Okay okay sir.
ಯಾಕಂತ ಹೇಳಿದ್ರೆ ಇದೊಂಥರ ಬಂಗ್ಲೆ ಅಂತಾನೆ ಹೇಳ್ಬೋದು.
ಹೌದಾ ಸರ್? ಓಕೆ, ಹೌದು ಸರ್.
ಬೆಂಗಳೂರಿನ ಇದ್ಯಾವುದು Nandini Layout ಅಲ್ಲ, Nandini Layout ಅಲ್ಲಿ ಈಗ ನಾವು ಸದ್ಯಕ್ಕೆ ಇರುವಂಥದ್ದು.
Nandini Layout sir.
ನಾವೇನು ರೋಡ್ ಬಿಟ್ಟು ನೋಡ್ತಾ ಇದ್ದೀವಿ, ಇದೊಂದು ಒಂದು ಬೇಸನ್ನ ಹೈಟ್ ಮಾಡಿದ್ದೀರಾ.
ಹಾಂ ಸರ್, ಹೌದು ಸರ್.
ಸೊ ಹೆಂಗೆ, ಎಷ್ಟು ಅಡಿ ಹೈಟ್ ಆಗಿದೆ ಮತ್ತೆ ಹೊರಗಡಿನ ಸ್ಟ್ರಕ್ಚರ್ ಬಗ್ಗೆ ಹೇಳಿ.
ಇದು ರೋಡ್ ಲೆವೆಲ್ಗಿಂತ ಇದು 2 ಫೀಟ್ ಮಾತ್ರ ಹೈಟ್ ಇದೆ ಸರ್ ಇದು.
ಓಕೆ
ಓಕೆನಾ? ಯಾಕೆಂದರೆ ಇವಾಗ ಆಲ್ಮೋಸ್ಟ್ ಈಗ ಅಕ್ಕಪಕ್ಕ ಮನೆ ಎಲ್ಲರದು 1.5 ಕಾರ್ ಪಾರ್ಕಿಂಗು 1.5 ಇದೆ, ಅರ್ಧ ಅಡಿ ಮನೆ ಹೈಟ್ ಕೊಡ್ತಾ ಇದೆ ಸರ್ ಇದು. ಓಕೆ, ಇದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ.
ಓಕೆ ಓಕೆ, ಹಾಂ ಹಾಂ,
ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಇದು ಸಪ್ರೇಟಾಗಿ ಅವ್ರಿಗೆ ಹಾಕ್ಕೊಟ್ಟಿರೋದು ಸರ್.
ಓಕೆ. ಇದರಲ್ಲಿ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು,
ಯಾವ ಕಲರ್ ಬೇಕಾದರೂ ಸೆಲೆಕ್ಟ್ ಮಾಡ್ತೀನಿ, ಯಾವ ಥರ ಡಿಸೈನ್ಸ್ ಬೇಕಾದ್ರೂ ಮಾಡ್ಕೊಡ್ಬೋದು ಸರ್.
ಮಾಡ್ಕೊಡ್ಬೋದು.
ಓಕೆ, ಖಂಡಿತ ಸರ್.
ಓಕೆ, ಈಗ 2030ಲಿ ಹಿಂಗೊಂದು ಮನೆಯನ್ನು ನಿರ್ಮಾಣ ಮಾಡೋಕ್ ಆಗತ್ತಾ ಅನ್ನೋದೇ ಸುಮಾರು ಜನರ ಪ್ರಶ್ನೆ.
ಓಕೆ, ಖಂಡಿತ ಮಾಡಿದ್ದೇವಲ್ಲ ಸರ್.
ಸೊ ಅದಕ್ಕೆ ಉತ್ತರ ಇವತ್ತಿನ ವಿಡಿಯೋದಲ್ಲಿ ಸಿಗುತ್ತೆ ಅಂತ ನಾನು ಅನ್ಕೊಂತೀನಿ.
ಓಕೆ, ಗೇಟ್ ಬಂದುಬಿಟ್ಟು ನಿಮಗೆ 10 ಫೀಟ್ ಬರ್ತಾ ಇದೆ ಸರ್ ಇದು.
ಓಕೆ,
ಓಕೆನಾ? ನಮ್ಮ ಪ್ಯಾಕೇಜಲ್ಲಿ ಬಂದುಬಿಟ್ಟು ನಿಮಗೆ 7 ಫೀಟ್ ಕೊಡ್ತಾ ಇದ್ದೀವಿ. 3 ಅಡಿ ಅವ್ರು ಎಕ್ಸ್ಟ್ರಾ ಬಂದಿದ್ದು ಪೇ ಮಾಡಿಬಿಟ್ಟು ರೆಡಿ ಮಾಡಿಸ್ಕೊಂಡಿದ್ದಾರೆ.
ರೆಡಿ ಮಾಡಿಸ್ಕೋಬೋದು.
ಹಾಂ, ಇದು ಪ್ರೀಮಿಯಂ ಪ್ಯಾಕೇಜ್ ಮನೆ ಸರ್.
ಓಕೆ, ಇದು ಯಾವ ಪ್ಯಾಕೇಜಲ್ಲಿ ಬರುತ್ತೆ ಸರ್? ಪ್ರೀಮಿಯಂ ಪ್ಯಾಕೇಜ್ ಮನೆ.
ಪ್ರೀಮಿಯಂ ಪ್ಯಾಕೇಜ್ ಮನೆ. ಅದೇ ರೀತಿ ಓಕೆ,
ಒಳಗಡೆ ಎಂಟ್ರಿ ಆದರೆ ಫುಲ್ಲಿ ಕಂಪ್ಲೀಟ್ಲಿ ಪಾರ್ಕಿಂಗಿಗೆ ಎತ್ತಿಟ್ಟಿರುವಂಥ ಜಾಗ ಇದು ಅಲ್ವಾ?
ಹೌದು ಸರ್. ಹಾಂ sir.
Yes yes. Parking ಅಂದರೆ
Sir, car parking area ಬಂದುಬಿಟ್ಟು ಇದು 20 into 30 ಆಗಿರೋದ್ರಿಂದ ಇದು 600 ಸ್ಕ್ವೇರ್ ಫೀಟ್ ನಿಮಗೆ ಫುಲ್ ಕಾರ್ ಪಾರ್ಕಿಂಗ್ ನಾವು ಏರಿಯಾ ಬಿಟ್ಟಿದ್ದೀವಿ ಸರ್.
ಕ್ಲೋಸ್ ಮಾಡಿ ಡೋರ್.
ಅದೇ ರೀತಿ ನಿಮಗೆ ಒಂದು ಕಾಮನ್ ಬಾತ್ರೂಮ್ ಮಾಡಿದ್ದೀವಿ ಸರ್ ಅಷ್ಟೇ.
ಹಾಂ ಹಾಂ ಓಕೆ ಓಕೆ ಹಾಂ
ಓಕೆನಾ? ಇದು ಬಾತ್ರೂಮ್ ಸೈಜ್ ಬಂದುಬಿಟ್ಟು ನಿಮಗೆ 3 by 4 ಇದೆ ಸರ್.
ಓಕೆ ಓಕೆ.
ಓಕೆನಾ? ಅದೇ ರೀತಿ ನಿಮಗೆ ಹಾಂ ಸರ್, ಯಾರಾದರೂ ಈಗ ಸಪ್ರೇಟಾಗಿ ಏನಾದರೂ ಲೇಬರ್ಸ್ ಏನಾದ್ರು ಇದ್ದರೆ ಮನೆ ಕೆಲಸ ಅವರಿಗೋಸ್ಕರ ಒಂದು ಸಪ್ರೇಟಾಗಿ ಮಾಡ್ಕೊಂಡಿದ್ದಾರೆ ಸರ್.
ಇಲ್ಲಿ ಯಾರಾದರೂ ಬಂದರೆ ಇದಕ್ಕೆ ಬೇಕಾಗತ್ತೆ ಅಂತ ಒಂದು ಸಪ್ರೇಟಾಗಿ ಇಟ್ಟಿದ್ದೀರಾ? ಹಾಂ ಓಕೆ ಓಕೆ.
ಅದೇ ರೀತಿ ನಿಮಗೆ UPS point ಮಾತ್ರ ಇಲ್ಲಿ ಕೊಟ್ಟಿದ್ದೀವಿ ಸರ್.
ಓಹೋ
ಅದೇ ರೀತಿ ನಿಮಗೆ UPS ಪಾಯಿಂಟಲ್ಲಿ ಕಲೆಕ್ಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ.
ಅದೇ ರೀತಿ ಇದು ನಿಮಗೆ ಮೀಟರ್ ಬೋರ್ ಕಲೆಕ್ಷನ್ ಕೊಟ್ಟಿದ್ದೀವಿ ಸರ್.
ಈ ಮೀಟರ್ ಬೋರ್ಡ್ ಬರುತ್ತಾ?
ಅದೇ ರೀತಿ ಇಲ್ಲಿ ನಿಮಗೆ ಚಪ್ಪಲಿ ಇಡೋ ಸ್ಟ್ಯಾಂಡ್ ಕೂಡ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ ಸರ್ ಇಲ್ಲಿ.
ವಾವ್, ಸಖತ್ತಾಗಿದೆ ಸರ್ ಇದು.
ಓಕೆ, ಇದು ಬಂದುಬಿಟ್ಟು ಬೇಡ ಅಂದರೆ ಕ್ಲೋಸ್ ಮಾಡ್ಬೋದು.
ಹ್ಞೂ, ಬೇಡ ಅಂದರೆ ಕ್ಲೋಸ್ ಮಾಡಿ ಇಡ್ಬೋದು.
ಇದು ಸಪ್ರೇಟಾಗಿರೋದು, ಬಟ್ ನಮ್ಮ ಇಂಜಿನಿಯರ್ ಹೇಳಿಬಿಟ್ಟು ಇದನ್ನು ಮಾಡಿಸ್ಕೊಂಡಿದ್ದಾರೆ ಸರ್.
ಓಕೆ ಓಕೆ, ಮಾಡಿಸ್ಕೊಂಡಿದ್ದಾರೆ ಸರ್.
ಮಾಡಿಸ್ಕೊಂಡು
ಇಲ್ಲಿ ಆಲ್ಮೋಸ್ಟ್ ಒಂದು 2-3 ಕಾರನ್ನ ಆರಾಮಾಗಿ ನಿಲ್ಲಿಸ್ಬೋದು. ಈಗ 2 ಕಾರು, ಹೌದು, 2 ಕಾರ್ ನಿಂತ್ಕೊಂಡಿದೆ.
ಸರ್ ನಿಂತ್ಕೊಂಡಿದೆ ಅಲ್ಲ ಸರ್, ಆಲ್ಮೋಸ್ಟ್ 2 ಕಾರ್ ನಿಂತ್ಕೊಂಡಿದೆ ನಿಮಗೆ.
ಎಸ್, ಹೌದು.
ಓಕೆ,
ನನ್ನ ಪ್ರಶ್ನೆ ಸರ್ ಇವತ್ತು, ಇಂಥದ್ದೊಂದು ಮನೆಯನ್ನ 50 ಲಕ್ಷದಲ್ಲಿ ನಿರ್ಮಾಣ ಮಾಡೋಕೆ ಆಗುತ್ತಾ ಅಂತ?
ಹಾಂ ಸರ್. ಸರ್ ಖಂಡಿತ ಮಾಡಿದ್ದೀವಲ್ಲ ಸರ್. ಇವಾಗ ಇದು ವಿತೌಟ್ ಇಂಟೀರಿಯರ್ ಸರ್ ನಾವು ಮಾಡಿರೋದು.
ಎಸ್, ಓಕೆ ಓಕೆ,
ಇಂಟೀರಿಯರ್ ಬಿಟ್ಟು ನಿಮಗೆ ಕನ್ಸ್ಟ್ರಕ್ಷನ್ ಬಂದುಬಿಟ್ಟು 50 ಲಕ್ಷದಲ್ಲಿ ಆಗಿರುವಂಥ ಮನೆ ಸರ್.
ಆಗಿರುವಂಥ ಮನೆ.
ಹೌದು ಸರ್.
ಓಕೆ, ಇದೀಗ ಕಾರ್ ಪಾರ್ಕಿಂಗ್ ತೋರಿಸಿದ್ವಿ.
ಹೌದು ಸರ್, ಕಾರ್ ಪಾರ್ಕಿಂಗ್ ಸರ್.
ಇಲ್ಲೇ ಸಂಪು ಬರುತ್ತಲ್ವಾ?
ಸಂಪು ಬಂದುಬಿಟ್ಟು ಇಲ್ಲಿ ದೇಮೂಲೆ ಬರುತ್ತೆ, ಕಾರ್ ಕೆಳಗಡೆ ಇಲ್ಲಿ ನಿಮಗೆ ಇದೆ ಸರ್ ಇಲ್ಲಿ.
ಓಕೆ ಓಕೆ ಓಕೆ, ಇಲ್ಲಿದೆ.
ಓಕೆ, ಹಾಂ ಸರ್, ಕಾರ್
ಹಾಂ ಹಾಂ, ಇದೇ ಮೂಲೆಯಲ್ಲಿ ಬರಬೇಕು.
ಇದೇ ಮೂಲೆಯಲ್ಲೇ ಬರಬೇಕು ಸರ್.
ದೇವಮೂಲೆ ಅಂತಿರುತ್ತೆ. ನೀವು ಕಟ್ಟುವಂಥ ಎಲ್ಲ ಬಿಲ್ಡಿಂಗ್ಗಳು ವಾಸ್ತು ಪ್ರಕಾರವಾಗಿ ಯೋಚನೆ ಮತ್ತು ಯೋಜನೆಯನ್ನು ಹಾಕ್ಕೊಂಡಿರ್ತೀರ.
ವಾಸ್ತು ಪ್ರಕಾರನೇ ಮಾಡಿಕೊಡ್ತಾರೆ ಸರ್. ಹೌದು ಸರ್.
ಸೊ ಈಗ ಇಲ್ಲಿ ಮೇಲ್ಗಡೆ ಇದೆಲ್ಲ ಇಂಟೀರಿಯರ್ ವರ್ಕು.
ಹಾಂ, ಇದೆಲ್ಲ ಇಂಟೀರಿಯರ್ ವರ್ಕಲ್ಲಿ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಆ್ಯಂಡ್ ಲೈಟಿಂಗ್ಸ್ ಎಲ್ಲ ವೈರಿಂಗ್ಸ್ ಎಲ್ಲ ನಾವು ರೆಡಿ ಮಾಡಿಕೊಟ್ಟಿದ್ದೀವಿ ಕಂಪ್ಲೀಟ್.
ಎಲ್ಲ ಕಂಪ್ಲೀಟ್ ಇಂಟೀರಿಯರ್ ವರ್ಕು ನೀವೇ ಮಾಡಿದ್ದೆ ಇದು?
ಇಂಟೀರಿಯರ್ ನಾವೇ ಮಾಡಿಕೊಟ್ಟಿದ್ದೀವಿ ಸರ್.
ಓಕೆ,
ಅಂದರೆ ನಮ್ಮ ಕಂಪ್ನಿ ಜೊತೆ ಟೈಅಪ್ ಆಗಿದ್ದಾರೆ, ಆ ಕಂಪ್ನಿ ಜೊತೆ ನಾವೇ ಇನ್ಕ್ಲೂಡಿಂಗ್ ಆಗಿಬಿಟ್ಟೆ ಮಾಡಿಕೊಟ್ಟಿರೋದು.
ಹಾಂ ಹಾಂ ಹಾಂ. ಈಗ ಫಸ್ಟ್ ಫ್ಲೋರಿಗೆ ಹೋಗೋಣ.
ಓಕೆ, ಹೌದು ಸರ್, ಹೌದು ಸರ್.
ಅದು ಓನರ್ ಮನೆ ಅಲ್ವಾ? ಓಕೆ ಓಕೆ. ಇಲ್ಲಿ ಏನು ಯೂಸ್ ಮಾಡಿರುವಂಥದ್ದು ಸರ್ ಇದು?
ಸರ್ ಇದೆಲ್ಲ ನಿಮಗೆ ಲಪೋತ್ರ ಗ್ರಾನೈಟ್ ಯೂಸ್ ಮಾಡಿದ್ದೀವಿ ಸರ್. ಈಗ ನಿಮಗೆ ಸ್ಟೇರ್ಕೇಸ್ ಗ್ರಾನೈಟ್ ಎಲ್ಲ ಬಂದು ಇದಿರಲಿಲ್ಲ ಅಲ್ಲ ಸರ್, ಇದೆಲ್ಲ ನಿಮಗೆ ಲಪೋತ್ರ ಗ್ರಾನೈಟ್ ಯೂಸ್ ಮಾಡಿದೆ ಸರ್.
ಓಕೆ ಓಕೆ. ನಾವು ಕಳೆದ ಬಾರಿ ತೋರಿಸಿರೋ ಮನೆಯಲ್ಲಿ ಇದಿರಲಿಲ್ಲ. ಹಾಂ ಹಾಂ ಹಾಂ. ಅಂದರೆ ಪ್ರೀಮಿಯಂ ಪ್ಯಾಕೇಜಲ್ಲೇ ಬರುವಂಥದ್ದು ಇದೆ. ಇದರಲ್ಲೂ ಬೇರೆ ಆಯ್ಕೆಗಳು ಬರುತ್ತಾ?
ಹೌದು ಸರ್, ಇದು ಇದರಲ್ಲಿ ನಿಮಗೆ ಸೈಟು ನಾವು ಕ್ಲೈಂಟ್ನ ನಾವು ನಿಮಗೆ ಗ್ರಾನೈಟ್ ಶಾಪಿಗೆ ಕರ್ಕೊಂಡು ಹೋದಾಗ ಕ್ಲೈಂಟ್ ಸೆಲೆಕ್ಷನ್ ಮೇಲೆ ಲಪೋತ್ರ ನಾವು ನಮ್ಮ ಇಂಜಿನಿಯರ್ ಅವ್ರ ಕ್ಲೈಂಟ್ ಡಿಸ್ಕಷನ್ ಮಾಡಿಬಿಟ್ಟು ಲಪೋತ್ರ ಗ್ರಾನೈಟ್ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಸರ್.
ಹಾಂ,
ಓಕೆ,
ಓಕೆ ಓಕೆ. ಇದು ಒಂಥರ ಚೆನ್ನಾಗಿದೆ ಸರ್. ಹಾಂ,
ಇದೆಲ್ಲ ನಿಮಗೆ ಟೈಲ್ಸ್ ಬಂದ್ಬಿಟ್ಟು ವೆಟ್ರಿಫೈಡ್ ಟೈಲ್ಸ್ ಹಾಕೊಟ್ಟಿರೋದು ಸರ್ ಇದು.
ಓಕೆ ಓಕೆ.
ಓಕೆ, ಹೌದು ಸರ್, ಹೌದು
ಇದು ಓಕೆ. ಅಂದರೆ ಸೆಕ್ಯೂರಿಟಿ ಪರ್ಪಸ್ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಓನರ್ ಅಂತ ಹೇಳ್ಬೋದು.
ಹೌದು ಸರ್. ಇದು ಓನರು ರಿಕ್ವೈರ್ಮೆಂಟ್ ಕೇಳಿದ್ರು ಮುಂಚೆನೆ ಸರ್, ನಂಗೆ ಸ್ವಲ್ಪ ಸ್ವಲ್ಪ ಸೆಕ್ಯೂರ್ ಆಗಿರಬೇಕು, ಮನೆ ಮುಂದ್ಗಡೆ ಇದು ಆಗ್ತಾ ಇದೆ, ಸ್ವಲ್ಪ ಗಲಾಟೆ ಎಲ್ಲ ಇದು ಡಿಸ್ಟರ್ಬೆನ್ಸ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಫುಲ್ ಸೆಕ್ಯೂರ್ ಆಗಿ ಅವ್ರು SS railings ಎಲ್ಲ ಹಾಕ್ಕೊಟ್ಟಿದೆ ಸರ್.
ಸೊ ಹಾಂ ಹಾಂ ಹಾಂ, ಓಕೆ, ಹಾಂ, ಓಕೆ ಓಕೆ. ಇದು ಯಾವ ವುಡ್ ಇದು?
ಸರ್ ಇದು ಫುಲ್ ನಿಮಗೆ ಬರ್ಮಾ ಟೀ ಕುಡ್ ಸರ್ ಇದು.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಇದು. ವಾವ್.
ಅದೇ ರೀತಿ ನಿಮಗೆ ಮೇನ್ ಡೋರ್ ಬಂದುಬಿಟ್ಟು ಸರ್ ಇದು ರೆಡಿಮೇಡ್ ಡೋರ್ ಸರ್ ಇದು. ಓಕೆನಾ?
ಹಾಂ ಹಾಂ.
ಇದು 25 ವರ್ಷ ವಾರಂಟಿ ಇದೆ ಕ್ಲೈಂಟ್.
ಇದು ರೆಡಿಮೇಡ್ ಬಂದು 25 ವರ್ಷ ವಾರಂಟಿ.
ಹೌದು ಸರ್, 25 ವರ್ಷ ವಾರಂಟಿ ಇದೆ ಸರ್ ಇದು.
ಓ ಮೈ ಗಾಡ್. ಹಾಂ ಹಾಂ
ಇದು ಕ್ಲೈಂಟ್ನ ರಿಕ್ವೈರ್ಮೆಂಟ್ ಮೇಲೆ ಶಾಪ್ ಹೋಗ್ಬಿಟ್ಟು ಸೆಲೆಕ್ಷನ್ ಮಾಡಿ, ಬಟ್ ನಮ್ಮ ಅಮೌಂಟ್ಗಿಂತ ಸ್ವಲ್ಪ ಜಾಸ್ತಿ ಅಮೌಂಟ್ ಆಗಿದೆ ಸರ್.
ಹಾಂ,
ಇದು ಡಿಫ್ರೆನ್ಸ್ ಅಮೌಂಟ್ ಪೇ ಮಾಡಿಬಿಟ್ಟು ಅವ್ರು ತೊಗೊಂಬಂದಿದ್ದಾರೆ ಸರ್.
ಓಕೆ. ಹಾಂ ಹಾಂ.
ಓಕೆ
ಈ ಡಿಸೈನ್ ಎಲ್ಲ ಯಾವ್ದು ಬೇಕಾದರೂ ಸಿಗುತ್ತೆ, ಬಟ್ ಇದು ಕ್ಲೈಂಟ್ ಸೆಲೆಕ್ಷನ್.
okay sir, ಕ್ಲೈಂಟ್ ಸೆಲೆಕ್ಷನ್ಗೆ ತೊಗೊಂಬಂದಿರೋದು ಸರ್.
ಓಕೆ, ಇದು
ಇದು ಡಿಜಿಟಲ್ ಸರ್. ಅದು ಇದು ಡೋರ್ ಸೆಟ್ ಆಗಲಿ ಅಂದ್ಬಿಟ್ಟು ಇದು ಸಪ್ರೇಟಾಗಿ ಹಾಕ್ಸ್ಕೊಂಡಿರೋದು. ವಿತ್ ಕ್ಯಾಮ್ರಾ ಕೂಡ ಇದೆ ಸರ್. ಲಾಸ್ಟ್ ಟೈಮ್ ನೋಡಿದ್ರೆ ನಮಗೆ ಕ್ಯಾಮ್ರಾ ಇರಲಿಲ್ಲ, ಇದರಲ್ಲಿ ನಿಮಗೆ ಕ್ಯಾಮ್ರಾ ಕೂಡ ಇನ್ಕ್ಲೂಡಿಂಗ್ ಆಗಿದೆ ಸರ್.
ಹಾಂ ಹಾಂ ಹಾಂ, ಓಕೆ. ಇಲ್ಲಿ ಬಂದುಬಿಟ್ರೆ ತಮ್ಮ ಓಕೆ, ಸೊ ಒಳಗಡೆ ಎಂಟ್ರಿ ಆದರೆ ಇದು ಹಾಲ್ ಇದು.
ಹೌದು, ಅದೇ ರೀತಿ. ಹೌದು ಸರ್.
ಸೊ ಕಂಪ್ಲೀಟ್ ಒಂದು ಹಾಲು ಮತ್ತು ಕಿಚನ್ ಇದೆ.
ಹೌದು ಸರ್.
ಹ್ಞೂ
ಇದು ನಿಮಗೆ ಹಾಲ್ ಸೈಜ್ ಬಂದುಬಿಟ್ಟು ಆಲ್ಮೋಸ್ಟ್ ನಿಮಗೆ 13 ಬೈ ಸರ್ ನಿಮಗೆ 19 ಇದೆ ಸರ್.
ಹಾಂ
ಇದು 18 ಇದೆ ಸರ್ ನಿಮಗೆ ಹಾಲ್ ಸೈಜ್ ಆಗಲಿ 18 ಬರ್ತಾ ಇದೆ ಸರ್.
ಹಾಂ ಹಾಂ 13 by 18 ಇದೆ. ಓಕೆ ಓಕೆ ಹಾಂ
ಓಕೆ, ಅದೇ ರೀತಿ ನಿಮಗೆ ಇಲ್ಲಿ ಒಂದು TV cabinet ಕೂಡ ಕೊಟ್ಟಿದ್ದೀವಿ.
ಓಕೆ
ಓಕೆನಾ? ಅದೇ ರೀತಿ ನಿಮಗೆ ದೇವ್ರ ಮನೆ ಬಂದಿದೆ ಸರ್ ಇಲ್ಲಿ.
ಹಾಂ ಹಾಂ.
ಓಕೆನಾ?
ಸೊ ಇದಕ್ಕೆ ಟೈಲ್ಸ್ ಹಾಕಿರುವಂಥದ್ದು ಸರ್, ಈಗ ಸೈಜು ಸ್ವಲ್ಪ ಬೇರೆ ಥರ ಕಾಣಿಸ್ತಿದೆ ನಮಗೆ.
ಹೌದು ಸರ್. ಹೌದು ಸರ್, ಹೌದು ಸರ್.
ಇದೇನು ಸೈಜ್ ಇದು?
ಇದು ಟೈಲ್ಸ್ ಬಂದ್ಬಿಟ್ಟು ನಿಮಗೆ ವೆಟ್ರಿಫೈಡ್ ಟೈಲ್ಸ್ ಬಂದಿದೆ ಇದು.
ಓಕೆ
ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 18, ಇದು 110 ರುಪೀಸ್ ಪ್ರೈಸ್ ಇದೆ ಸರ್. ನಮ್ಮ ಪ್ಯಾಕೇಜಲ್ಲಿ 100 ರುಪೀಸ್ ಇದೆ.
ಓಕೆ
ಮೇಲ್ಗಡೆ 10 ರುಪೀಸ್ ಅವ್ರು ಪೇ ಮಾಡಿಬಿಟ್ಟು ತೊಗೊಂಡಿರೋಂಥ ಟೈಲ್ಸು ಸರ್ ಇದು.
ಓಕೆ ಓಕೆ
ಇದು ನಿಮಗೆ ಸೈಜ್ ಬಂದ್ಬಿಟ್ಟು ನಿಮಗೆ 4 ಬೈ 6 ಇದೆ ಸರ್.
ಹಾಂ ಹಾಂ 4.
ವೆಟ್ರಿಫೈಡ್ ಟೈಲ್ಸು ನಿಮಗೆ 4 ಬೈ 6 ಸರ್ ತೊಗೊಂಡಿದ್ದಾರೆ, ಸೆಲೆಕ್ಷನ್ ಮಾಡ್ಕೊಂಡಿರೋದು ಸರ್.
ಓಕೆ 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 ಓಕೆ.
Okay
ಇದೊಂದು ಇಷ್ಟ ಆಯಿತು ಸರ್.
ಓಕೆ,
ಜೊತೆಗೆ ಇಲ್ಲೊಂದು ಹೈಟ್ ಮಾಡಿ ಅಡುಗೆ ಮನೆ ಮಾಡಿದ್ದೀರಾ.
ಹೌದು ಸರ್.
ಅಡುಗೆ ಮನೆ ಒಳಗಡೆ ಎಂಟ್ರಿ ಆದರೆ
ಓಕೆ,
ಕಿಚನ್ ಅನ್ನೋದು ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಸರ್.
ಸೊ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ, ಕಲರ್ ಕಾಂಬಿನೇಷನ್ ಇಂದ ಹಿಡಿದು ಪ್ರತಿಯೊಂದು ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹೌದು ಸರ್. ಓಕೆ
ಇದು ಹೆಂಗೆ ಇಂಟೀರಿಯರ್ ಅವರೇ ಹೇಳಿ ಈ ಥರ ಈ ಥರ ಬೇಕು ಅಂತ ಮಾಡಿಸಿದ್ದ ಅಥವಾ?
ಸರ್, ಇದು ಮುಂಚೆನೇ ನಾವು ಇಂಟೀರಿಯರ್ ಡಿಸೈನ್ ಮಾಡಿಸ್ಕೊಟ್ಟಿದ್ದೀವಿ ಸರ್ ಅವರು. ಓಕೆ, ನನಗೆ ಇದೇ ಥರ ಬೇಕು ಅಂದ್ಬಿಟ್ಟು ಒಂದ್ಸಲ ಡಿಸ್ಕಷನ್ ಮಾಡಿದ್ವಿ.
ಓಕೆ ಓಕೆ ಹಾಂ ಹಾಂ
ಅದ ಡಿಸ್ಕಷನ್ ಆದಮೇಲೆ ಸರ್ ಇದೇ ಥರ ಬೇಕಂದ್ರೆ ಇಂಟೀರಿಯರ್ ಎಲ್ಲ ಡಿಸೈನ್ಸ್ ಮಾಡಿ ಒಂದು ಎರಡು ಮೂರು ಸಲ ಚೇಂಜಸ್ ಎಲ್ಲ ಮಾಡಿಕೊಂಡು ಆಮೇಲೆ ಓಕೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿರೋದಂತೆ ಸರ್.
ಓಕೆ
ಓಕೆ, ಅದೇ ರೀತಿ ನಿಮಗೆ ವೆಂಟಿಲೇಷನ್ಗೋಸ್ಕರ ಒಂದು ಇದನ್ನು ಕೊಟ್ಟಿದೆ ಸರ್ ನಿಮಗೆ.
ಓಕೆ ಓಕೆ ಸೂಪರ್. ಹಾಂ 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 ಓಕೆ. ಸೊ ಇಲ್ಲಿ ಈ ಏರಿಯಾಗೆ ಬಂದರೆ ಓನ್ಲಿ ಕಿಚನ್ನು ಮತ್ತು ಹಾಲು, ದೇವ್ರ ಮನೆ.
ಓಕೆ, ದೇವರ ಮನೆ. ಹಾಂ ಸರ್.
ಸೊ ಇದು ಕೂಡ ವುಡ್ ಅಲ್ವಾ?
ಹಾಂ ಸರ್, ಇದೆಲ್ಲ ನಿಮಗೆ ಟೀ ಕುಡ್ಡೆ ಬರುತ್ತೆ ಸರ್ ನಿಮಗೆ.
ಓಕೆ ಓಕೆ ಹ್ಞೂ
ಓಕೆನಾ? ಇದೆಲ್ಲ ನಿಮಗೆ ಬರ್ಮಾ ಟೀ ಕುಡ್ಡೆ ಕೊಡ್ತಾ ಇರೋದು sir.
Okay okay. Wow, Venkateshwara Swami ದರ್ಶನ ಆಯಿತು. ಇಲ್ಲಿರುವಂಥ ಲೈಟಿಂಗ್ ಇರ್ಬೋದು ಸರ್, ಫ್ಯಾನ್ ಇರ್ಬೋದು, ಮತ್ತು ಆ ಕಡೆ ನೋಡಿದ್ರೆ ಕೆಲವೊಂದು.
ಸರ್ ವೈರಿಂಗ್ ಎಲ್ಲ ನಾವು ರೆಡಿ ಮಾಡಿ ಕೊಡ್ತಾ ಇದ್ವಿ, ಬಟ್ ಲೈಟಿಂಗ್ಸ್ ಎಲ್ಲ ಸೆಲೆಕ್ಷನ್ ಮೇಲೆ ತೊಗೊಂಬಂದು ಹಾಕ್ಕೊಟ್ಟಿರೋ ಸರ್.
ಹಾಂ. ಸೊ ಇಲ್ಲಿ ಸರ್?
ಇಲ್ಲಿ ನಿಮಗೆ ಬುದ್ಧ ಟ್ಯಾಚು ಕೊಟ್ಟಿದ್ದೀವಿ ಮುಂಚೆ ಸರ್.
ಹಾಂ.
ರಾಧಾಕೃಷ್ಣ ಬೇಕಂದ್ಬಿಟ್ಟು ರಾಧಾಕೃಷ್ಣ ಟ್ಯಾಚುನ ರೆಡಿ ಮಾಡ್ಕೊಂಡಿದ್ದಾರೆ ಸರ್.
ವಾವ್, ಈ ಮನೆಯಲ್ಲಿ ಈ ಏರಿಯಾ ಒಂಥರ ಸ್ಪೆಷಲ್ ಆಗಿದೆ ಅಂತ ಅನ್ಸುತ್ತೆ ನನಗೆ.
ಹೌದು ಸರ್, ಹೌದು.
ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ ಸರ್.
ಅಲ್ಲೇನಿದೆ ಸರ್? ಅಲ್ಲಿ ಒಂದು ಪ್ಯಾಸೇಜ್ ಇದೆಯಾ ಏನಾದ್ರು?
ಸರ್ ಅಲ್ಲಿ ಹಿಂದ್ಗಡೆ ನಿಮಗೆ ಸ್ಟೋರ್ ರೂಮ್ ಥರ ಕೊಟ್ಟಿದ್ವಿ. ಆ ಸ್ಟೋರ್ ರೂಮಲ್ಲಿ ನಿಮ್ಗೆ ಹಾರ್ಡಾಗಿ ಕಾಣಬಾರ್ದು ಅಂದ್ಬಿಟ್ಟು ಅದು ಬುದ್ಧ ಥರ ಟ್ಯಾಚ್ ಹಾಕ್ಬಿಟ್ಟು ರೆಡಿ ಮಾಡಿ ಕೊಟ್ಟಿದೆ ಸರ್.
ಓಕೆ
ಓಕೆ, ಈ ಮೆಟ್ಲು ಕೆಳಗಡೆ ವೇಸ್ಟೇಜ್ ಎಲ್ಲ ಇರ್ಬೋದಲ್ಲ ಸರ್, ಸ್ಟೋರ್ ರೂಮ್ ಥರ ಬರ್ತಾ ಇದೆ.
ಓಕೆ ಓಕೆ. ಹಾಂ ಹಾಂ. ಇಲ್ಲೂ ಯೂಸ್ ಮಾಡ್ಕೋಬೋದು.
ಹೌದು ಸರ್, ಇಲ್ಲಿ ಕೂಡ ನಿಮಗೆ ಸ್ಟೋರ್ ರೂಮ್ಸ್ ಎಲ್ಲ ಇದೆ ಸರ್.
Okay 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 okay.
ಈ ಥರ ನಿಮಗೆ store rooms ಎಲ್ಲ ಅರೇಂಜ್ ಮಾಡಿಕೊಟ್ಟಿದೆ ಸರ್. ಓಕೆನಾ?
ಅಂದರೆ ಯಾವ ಜಾಗನೂ ಸುಮ್ಮನೆ ಬಿಟ್ಟಿಲ್ಲ, ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡಿದ್ದೀರಾ.
ಇಲ್ಲ ಇಲ್ಲ ಸರ್, ಎಲ್ಲ ಹೌದು ಸರ್, ಎಲ್ಲ ಜಾಗನೂ
ಓಕೆ. ಈ ಮನೆಯಲ್ಲಿ ಯೂಸ್ ಮಾಡಿರುವಂಥ ಕೆಲವೊಂದು ಐಡಿಯಾಗಳು ತುಂಬ ಚೆನ್ನಾಗಿದೆ, ಲೈಟಿಂಗ್ಗಳು ತುಂಬ ಚೆನ್ನಾಗಿದೆ ಸ್ಪೆಷಲಿ.
ಹೌದು ಸರ್, ಇದೆಲ್ಲ ನಮ್ಮ ಇಂಜಿನಿಯರೇ ಡಿಸ್ಕಷನ್ ಮಾಡಿಬಿಟ್ಟು ಮಾಡಿಕೊಟ್ಟಿದ್ದೆ ಸರ್.
ಹಾಂ.
ನಮ್ಮಲ್ಲಿ ಬೇಸಿಕ್ಕು, ಮೀಡಿಯಮು, ಪ್ರೀಮಿಯಮ್ ಅಂತ ಇದೆ. ನಾನು last time ತೋರಿಸಿರೋದು ನಿಮಗೆ ಮೀಡಿಯಂ ಪ್ಯಾಕೇಜ್ ಮನೆ, ಇದು ಪ್ರೀಮಿಯಂ ಪ್ಯಾಕೇಜ್ ಮನೆ ಸರ್ ನಿಮಗೆ.
Okay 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 super.
Premium quality, ಇದು High quality.
ಹಾಂ. ಈಗ ನಿಮಗೆ ಒಂದು ವರ್ಕ್ ಕೊಟ್ಟರೆ ನಿಮ್ಮ ಇಂಜಿನಿಯರ್ ಒಬ್ಬರನ್ನ ಇಲ್ಲಿಗೆ ಅಲಾಟ್ ಮಾಡ್ತೀರಾ ಹೆಂಗೆ?
ಹೌದು ಸರ್. ಹೌದು ಸರ್, ಹೌದು. ನಮ್ಮ ಸೈಟಲ್ಲೇ ಒಬ್ಬರು ಇಂಜಿನಿಯರ್ ಅಲೋಕೇಶನ್ ಮಾಡ್ತೀವಿ ಸರ್.
ಹಾಂ.
ನಿಮಗೆ ಎವ್ರಿ ಡೇ ಏನೇನು ಆಗ್ತಿದೆ ನಿಮಗೆ ಅನ್ನೋ ಪ್ರತಿದಿನ ಅಪ್ಡೇಟ್ ಮಾಡ್ತಿರ್ತಾರೆ ಸರ್.
ಓಕೆ. ಹಾಂ.
ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಆಗುತ್ತೆ ಅದರಲ್ಲಿ.
ಒಂದು ಮನೆಗೆ ಒಂದು ವಾಟ್ಸಪ್ ಗ್ರೂಪ್ ಇರುತ್ತೆ. ಹಾಂ ಹಾಂ.
ಹೌದು ಸರ್, ಈಗ ಒಂದು ಮನೆಗೆ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟು ಮತ್ತು ಅವ್ರ ವಿತ್ ಅವ್ರ ಪ್ರಾಜೆಕ್ಟ್ ನಂಬರ್ ಕೂಡ ಅದರಲ್ಲಿ ಇನ್ಕ್ಲೂಡಿಂಗ್ ಆಗಿ ಇರುತ್ತೆ ಸರ್.
Okay
ಅದರಲ್ಲಿ ಸೈಟ್ ಇಂಜಿನಿಯರ್ ಇರ್ತಾರೆ ಮೇನ್ ಆಗಿ, ಆಮೇಲೆ site operation department ಅವ್ರು ಇರ್ತಾರೆ, ಅದೇ ರೀತಿ ನಿಮಗೆ ಡ್ರಾಯಿಂಗ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಅದೇ ರೀತಿ ನಿಮಗೆ ಮೆಟೀರಿಯಲ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಎವ್ರಿ ಡಿಪಾರ್ಟ್ಮೆಂಟು ಕೂಡ ನಿಮ್ಗೆ ಅದರಲ್ಲಿ ಆ್ಯಡ್ ಮಾಡಿರ್ತೀನಿ ಸರ್.
okay okay
ಅವ್ರು ಎವ್ರಿ ಡೇ ಏನೇನು ಆಗ್ತಿದೆ ಅಪ್ಲೋಡ್ ಎಲ್ಲ ನಿಮಗೆ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತಾರೆ.
Okay okay ಸೂಪರ್.
ಓಕೆನಾ?
ಇದು ಸರ್?
ಇದು ರೈಲಿಂಗ್ ಬಂದ್ಬಿಟ್ಟು ಇದು SS railing sir. ಇದು premium package ಇರೋದ್ರಿಂದ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ಕೊಟ್ಟಿರೋಂಥದ್ದು ಸರ್ ಇದು.
Okay okay okay.
Okay,
So ಈ ಥರ ಒಂದು ಲೈಟ್ ಬಂದರೆ ಚೆನ್ನಾಗಿರುತ್ತೆ, ಹಿಂಗೆ ಬರಬೇಕು, ಗೋಡೆ ಹಿಂಗೆ ಇದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೇನಾದರೂ ಡಿಸೈನ್ ಕೊಡ್ತೀರಾ ಹೆಂಗೆ ನೀವು?
ಹೌದು ಸರ್, ಹೌದು ಸರ್. ಮುಂಚೆನೇ ನಿಮ್ಗೆ ಆಲ್ಮೋಸ್ಟ್ ಇದರಲ್ಲಿ ನಾವು ಇಂಟೀರಿಯರ್ ಡಿಸೈನ್ ಕೊಟ್ಟಿದ್ವಲ್ಲ ಸರ್, ಅದರಲ್ಲಿ ಇದನ್ನೆಲ್ಲ ಡಿಸೈನ್ಸ್ ಕೊಟ್ಟಿದ್ದೆ ಸರ್.
ಹಾಂ, ಓಕೆ ಓಕೆ.
ಓಕೆನಾ?
ಹಾಂ ಹಾಂ ಹಾಂ, ಸೂಪರ್.
ಅದ್ರ ಮೇಲೆ ಇದು ಬೇಸ್ಮೆಂಟ್ ತೊಗೊಂಬಂದಿರೋಂಥದ್ದು ಸರ್. ಸರ್.
ಹಾಂ, ಓಕೆ.
ಅದೇ ರೀತಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ಟು ಒಂದು ಮಾಸ್ಟರ್ ಬೆಡ್ರೂಮ್ ಬಂದಿದೆ, ಮತ್ತು ಅದಕ್ಕೆ ಬಾಲ್ಕನಿ ಕೂಡ ಕೊಟ್ಟಿದ್ದೀವಿ.
ಹಾಂ, ಓಕೆ
ಒಂದು ನಿಮಗೆ ಕಿಡ್ಸ್ ರೂಮ್ ಕೊಟ್ಟಿದ್ದೀವಿ ಸರ್ ಇಲ್ಲಿ.
Okay okay.
Okay,
so ಈ ಸೆಕ್ಷನಿಗೆ ಆಮೇಲೆ ಬರೋಣ, ನಾವು ಫಸ್ಟ್ ಮೇಲೆ ಹೋಗೋಣ.
ಹೌದು ಸರ್. ಫಸ್ಟ್ ಮೇಲ್ಗಡೆ ನೋಡ್ಕೊಂಬಂದ್ಬಿಡೋಣ sir.
Okay okay, super.
Okay, ಹಾಗೆ
ನೋಡಿ, ವಾವ್, ಈ ಲೈಟೆಲ್ಲ ಎಷ್ಟು ಚೆನ್ನಾಗಿದೆ.
ಹೌದು ಸರ್.
ಹಾಂ, ಓಕೆ.
ಲೈಟಿಂಗ್ಸ್ ಎಲ್ಲ ನಾವು ಇಂಟೀರಿಯರ್ ಡಿಸೈನ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಕೊಟ್ಟಿದ್ದೇವೆ, ಮಾಡ್ಕೊಂಡಿರೋಂಥದ್ದು ಸರ್.
ಅಲ್ಲ, ಇಲ್ಲಿ ಪ್ರತಿಯೊಂದು ತುಂಬ ಚೆನ್ನಾಗಿದೆ ನೋಡಿ.
ಹಾಂ ಸರ್,
ಈ ಸ್ಪೇಸ್ ಇದೆಯಲ್ಲ, ಕೆಲವೊಂದ್ಸಲ ನಾವು 20-30 ಮನೆ ಕಟ್ಟುವಾಗ ತುಂಬ ಕಂಜೆಸ್ಟೆಡ್ ಆಗಿಬಿಡುತ್ತೆ ಸರ್. ಇಷ್ಟು ಜಾಗನ ಕೆಲವೊಂದು ಕಡೆ ಇಡೋದಿಲ್ಲ, ರೂಮನ್ನು ಅಗಲ ಮಾಡೋಕ್ಕೋಸ್ಕರ ಮಾಡ್ತಾರೆ.
ಹೌದು ಸರ್,
ಇಲ್ಲಿ ರೂಮು ಕೂಡ ಸ್ಪೇಷಿಯಸ್ ಆಗಿದೆ, ಇದು ಕೂಡ ಸ್ಪೇಷಿಯಸ್ ಆಗಿದೆ.
ಹೌದು ಸರ್. ಸರ್ ಏನಂದರೆ ಮೇಜರ್ ಆಗಿ 20-30 ಸೈಟಲ್ಲಿ ಫಸ್ಟ್ ಫ್ಲೋರ್ ಡೂಪ್ಲೆಕ್ಸ್ ಮನೆ ಮಾಡ್ಕೊತಿದ್ದೀವಿ ಅಂದರೆ ಫಸ್ಟ್ ಫ್ಲೋರಲ್ಲಿ ಹಾಲು, ಕಿಚನ್ನು, ದೇವ್ರ ಮನೆ ಅಷ್ಟಕ್ಕೆ ಮಾತ್ರ ಪ್ರಿಫರೆನ್ಸ್ ಕೊಡ್ಬೇಕು ಸರ್.
ಹಾಂ ಹಾಂ ಹಾಂ, ಹೌದು.
ಆವಾಗ ನಮಗೆ ಆ ಥರ ಕೊಟ್ಟಿದಾಗ ಮನೆ ಎಲ್ಲ ತುಂಬ ದೊಡ್ಡದಾಗಿ ಸ್ಪೇಸಸ್ ಕಾಣುತ್ತೆ ಸರ್.
ಹಾಂ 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 ಹಾಂ, ಓಕೆ
ಅದೇ ರೀತಿ ನಿಮಗೆ ಫಸ್ಟ್ ಫ್ಲೋರಿಗೆ ಬಂದಾಗ ಎರಡು ಮಾಸ್ಟರ್ ಬೆಡ್ರೂಮ್ ನಿಮಗೆ ಕ್ಲೀನಾಗಿ ಸಿಗುತ್ತೆ, ಮತ್ತೆ ಬಾಲ್ಕನಿ ಕೂಡ ಅರೇಂಜ್ ಮಾಡ್ಕೋಬೋದು ಸರ್.
ಓಕೆ.
ನಾವೇನು ಮಾಡ್ಬಿಡ್ತೀವಿ ಅಂದರೆ ಡೂಪ್ಲೆಕ್ಸ್ ಮನೆ ಮಾಡೋಕ್ಕೋಸ್ಕರ ಗ್ರೌಂಡ್ ಫ್ಲೋರಲ್ಲಿ ನಾವು ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ಟು ಎರಡು ನಿಮಗೆ ಒಂದು ಹಾಲ್ ಬರುತ್ತೆ, ಕಿಚನ್ ಬರುತ್ತೆ, ಎಲ್ಲರೂ ಒಂದು ರೂಮ್ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ.
ಹಾಂ, ಹ್ಞೂ,
ಆ ರೂಮ್ ಎಕ್ಸ್ಪೆಕ್ಟೇಷನ್ ಮಾಡಿದಾಗ ನಿಮಗೆ ಹಾಲ್ ತುಂಬ ಚಿಕ್ಕದಾಗಿ ಬರ್ತಾ ಇರುತ್ತೆ.
ಚಿಕ್ಕ.
ಅವಾಗ ನಿಮಗೆ ಸ್ಟೇರ್ ಕೇಸ್ ಚಿಕ್ಕದಾಗಿ ಮಾಡ್ಕೊತೀರಾ. ಆ ಥರ ಅವಾಯ್ಡ್ ಮಾಡ್ಬೇಕಂತ ಗೋಸ್ಕರ ಇದನ್ನ ನಾವು ಫಸ್ಟ್ ಫ್ಲೋರಿಗೆ ಸೆಕೆಂಡ್ ಫ್ಲೋರಿಗೆ ನಾವು ಅರೇಂಜ್ ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ ಓಕೆ. ನೋಡಿ ವೀಕ್ಷಕರೇ, ನಾವೇನಾದರೂ ಮನೆ ಕಟ್ಟುವಾಗ ಎಷ್ಟು ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ರೂಮನ್ನು ನಾವು ಮೇಲ್ಗಡೆ ಏನಾದರೂ ಇಟ್ಕೊಂಡ್ರೆ ನಮ್ಗೆ ಅಡುಗೆ ಮನೆ, ಹಾಲ್ಗೆ ತುಂಬ ಜಾಗ ಸಿಗುತ್ತೆ.
ಓಕೆ, ಒಂದು ಹೌದು ಸರ್,
ದೇವ್ರ ಮನೆಯಲ್ಲೂ ಕೂಡ ಕೂತ್ಕೊಂಡು ಪೂಜೆ ಮಾಡೋ ಸ್ಪೇಸ್ ಸಿಗುತ್ತೆ.
ಕೂತ್ಕೊಂಡು ಪೂಜೆ ಮಾಡೋ ಸ್ಪೇಸ್ ಸಿಗುತ್ತೆ. ಮತ್ತೆ ನಿಮಗೆ ಸ್ಟೇರ್ ಕೇಸ್ ಕೂಡ ನಿಮಗೆ ಅಗಲ ಸಿಗುತ್ತೆ ಸರ್. ನಿಮಗೆ ಅದು ಒಂದು ರೂಮ್ ಕೊಡೋದ್ರಿಂದ ನಿಮಗೆ ಸ್ಟೇರ್ ಕೇಸ್ ಎಲ್ಲ ಚಿಕ್ಕದಾಗಿ ಬಂದ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಲಲ್ಲಿ ಸ್ವಲ್ಪ ದೊಡ್ಡದಾಗಿ ಮಾಡ್ಬೇಕಂದ್ಬಿಟ್ಟು ಸ್ಟೇರ್ ಕೇಸ್ ಚಿಕ್ಕ ಮಾಡಿಬಿಡ್ತಾರೆ.
ಹಾಂ ಹಾಂ,
ಆ ಥರ ಆಗ್ತಿರೋದ್ರಿಂದ ನಿಮ್ಗೆ ಮನೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ. ಈಗ ಈ ಮನೆನ ನೀವೇನು ಬಿಲ್ಡ್ ಮಾಡಿದಿರಲ್ಲ ಸರ್, ಇದೀಗ ಎಷ್ಟು ವರ್ಷ ನಾವು ಗ್ಯಾರಂಟಿ ಕೇಳ್ಬೋದು ಅಂತ?
ಹೌದು ಸರ್. ಸರ್ ಇದು ಗ್ಯಾರಂಟಿ ಅಂತ ಹೇಳಿದೆ ಸರ್, ಲಾಸ್ಟ್ ಟೈಮ್ ನಾನು ನಿಮ್ಗೆ ಹೇಳಿದೆ.
ಹಾಂ ಹಾಂ
ಅದೇ ಥರ ಗ್ಯಾರಂಟಿ ಅಂತ ನಿಸರ್ಗಕ್ಕೋ ಏನಾದ್ರೂ ಏನು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಸರ್.
ಹಾಂ ಹಾಂ,
ಬಟ್ ಮನೆ ಕ್ವಾಲಿಟಿ ಚೆನ್ನಾಗಿದೆ, ನಿಮಗೆ ಪ್ರೀಮಿಯಂ ಮನೆ, ಏನೂ ಪ್ರಾಬ್ಲಮ್ ಆಗಲ್ಲ ಸರ್. ಓಕೆನಾ?
ಓಕೆ ಓಕೆ ಓಕೆ.
ಯಾವುದೇ ರೀತಿ ನಿಮಗೆ ಸಿವಿಲ್ ವರ್ಕಲ್ಲಿ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಓಕೆ, ಯಾವುದೇ ಮನೆ ನಾವು ಕನ್ಸ್ಟ್ರಕ್ಷನ್ ಮಾಡೋಕ್ಕಿಂತ ಮುಂಚೆ ಈ ಸಾಯಿಲ್ ಬೇರಿಂಗ್ ನಮ್ಮ 4 ಫ್ಲೋರ್ ನಾವು ಕಟ್ತಾ ಇದ್ದೇವೆ ಅಂದರೆ ಇದು ಎಷ್ಟು ಕೆಪಾಸಿಟಿ ಇದೆ, ಓಕೆನಾ?
ಹ್ಞೂ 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 ಹ್ಞೂ
ಸಾಯಿಲ್ ಟೆಸ್ಟ್ ರಿಪೋರ್ಟ್ ಬಂದ ಮೇಲೆ ಸ್ಟ್ರಕ್ಚರ್ ಡ್ರಾಯಿಂಗ್ ಮೂವ್ ಆಗುತ್ತೆ ಸರ್. ಆಮೇಲೆ ಅದನ್ನ ನೋಡ್ಕೊಂಬಿಟ್ಟು ಸ್ಟ್ರಕ್ಚರ್ ಡ್ರಾಯಿಂಗ್ ಎಲ್ಲ ರೆಡಿ ಮಾಡಿಕೊಟ್ಮೇಲೆ ಆ್ಯಸ್ ಪರ್ ಸ್ಟ್ರಕ್ಚರ್ ಡ್ರಾಯಿಂಗ್ ಪ್ರಕಾರ ನಿಮಗೆ ಎಕ್ಸಿಕ್ಯೂಷನ್ ರೆಡಿ ಆಗುತ್ತೆ ಸರ್.
ಓಕೆ. ಸೊ ಈ ಫ್ಲೋರಲ್ಲಿ ಏನೆಲ್ಲ ಇದೆ?
ಹ್ಞೂ ಸರ್.
ಹ್ಞೂ,
ಈ ಫ್ಲೋರಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದೆ ಸರ್.
ಓಕೆ.
ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಸೈಜ್ ಬಂದ್ಬಿಟ್ಟು 12 by 13 ಇದೆ ಸರ್ ನಿಮಗೆ.
ಓ, ಎಷ್ಟು ಸ್ಪೇಸ್ ಇದೆ.
ಹೌದು ಸರ್ ನಿಮಗೆ.
ಆಹಾ, ಎಷ್ಟು ಚೆನ್ನಾಗಿದೆ ಸರ್ ಇದು.
ಹಾಂ
ಹಾಂ ಹಾಂ, ಒಂದು TV ಇದೆ, AC ಇದೆ.
ಅದೇ ರೀತಿ ನಿಮಗೆ ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸ್ಟಡಿ ಟೇಬಲ್ ವರ್ಕಿಗೋಸ್ಕರ ಅಂತಲೇ ವರ್ಕಿಂಗ್ ಏರಿಯಾ ಮಾಡಿಕೊಟ್ಟಿದೆ ಸರ್.
ಹಾಂ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಈ ರೂಮಿನ ಜೊತೆಗೆ ವೆಂಟಿಲೇಷನ್ ತುಂಬ ಜಾಸ್ತಿ ಪ್ರಿಪ್ರೇಷನ್ ಕೊಟ್ಟಿದ್ದೀರಾ ನೀವು.
ಹೌದು ಸರ್, ಹೌದು ಸರ್,
ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಇಷ್ಟು ಇಷ್ಟು ಗಾಳಿ ಬೆಳಕು ಬರೋದಕ್ಕೆ ಒಂದೊಂದು ಕಿಟಕಿ ಅಂತ ಹೇಳಿದ್ರೆ ಇಷ್ಟಿಷ್ಟು ಜಾಗ ಇದೆ ಅಲ್ವಾ?
ಹೌದು ಸರ್.
ಎಸ್, ಎಷ್ಟು ಫೀಟ್ ಇರೋದು ಇದು?
ನಾವು ಇದು ನಿಮಗೆ ಇದು 6 ಫೀಟ್ ಕೊಟ್ಟಿದ್ದೀವಿ ಸರ್ ನಿಮಗೆ ಇದು ವಿಂಡೋ ಬಂದುಬಿಟ್ಟು.
ಓಕೆ ಓಕೆ, ಹಾಂ ಹಾಂ,
ಯಾಕಂದರೆ ವೆಂಟಿಲೇಷನ್ ಪರ್ಪಸ್ಸಿಗೋಸ್ಕರ ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ ಅಂದರೆ ಓನರು, ಅದಕ್ಕೋಸ್ಕರ ಅವ್ರಿಗೆ ನಾವು 6 ಫೀಟ್ ಕೊಟ್ಟಿದ್ದೇವೆ.
ಓಕೆ, ಹಾಂ
ಇದು ಬಂದುಬಿಟ್ಟು ವಿಂಡೋ ಬಂದುಬಿಟ್ಟು ನಿಮಗೆ ಇದು UPC window sir ಇದು, ಓಕೆನಾ.
ಹಾಂ, ಓಕೆ ಓಕೆ, ಹಾಂ, ಓಕೆ ಓಕೆ, ಹಾಂ,
UPC ಒಂದಿದೆ ವುಡನ್ ಕಲರ್ ಸರ್ ಇದು ನಿಮಗೆ, ಓಕೆನಾ. ಇದು ಮಸ್ಕಿಟೋ ಮೆಸ್ ಕೂಡ ನಿಮಗೆ ಇನ್ಕ್ಲೂಡಿಂಗ್ ಮಾಡಿಕೊಟ್ಟಿದ್ದೇವೆ ಸರ್. ಇದು 3 ಟ್ಯಾಕ್ ನಿಮಗೆ ಮಸ್ಕಿಟೋ ಮೆಸ್ ಕೂಡ ಇನ್ಕ್ಲೂಡಿಂಗ್ ಬರುತ್ತೆ ಸರ್ ಇದು, ಓಕೆನಾ.
ಓಕೆ ಓಕೆ, ಸೂಪರ್ ಸರ್. ಈಗ ಈ ಥರ ಕಂಜೆಸ್ಟೆಡ್ ಜಾಗ ಇರುತ್ತೆ, ಒಂದು ಗಲ್ಲಿ ಒಳಗಡೆ ಒಂದು ಮನೆ ನಿರ್ಮಾಣ ಮಾಡಬೇಕಾಗಿರುತ್ತೆ.
ಹೌದು ಸರ್,
ಆ ಟೈಮಲ್ಲಿ ನಿಮ್ಗೆ ಸಮಸ್ಯೆ ಆಗಲ್ವಾ, ಪ್ರಾಬ್ಲಮ್ ಆಗಲ್ವಾ, ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ?
ಹೌದು ಸರ್. ತುಂಬ ಸಮಸ್ಯೆ ಆಗುತ್ತೆ ಸರ್.
ಹಾಂ
ಯಾಕಂದರೆ ರೋಡು ಮನೆ ಎದುರುಗಡೆ ಚಿಕ್ಕದಾಗಿದ್ದಾಗ ತುಂಬ ಆವಾಗ ನಾವು ಏನು ಮಾಡ್ತೀವಿ, 6 ವೀಲರ್ ನಿಮ್ಗೆ ಗಾಡಿ ತರೋದನ್ನ ಟ್ಯಾಕ್ಟ್ರಿ ಮುಖಾಂತರ ನೀವು ಮೆಟೀರಿಯಲ್ ಎಲ್ಲ ಇದಾಗಬೇಕಾಗುತ್ತೆ, ಶಿಫ್ಟ್ ಮಾಡಬೇಕಾಗುತ್ತೆ.
ಹಾಂ, ಓಕೆ ಓಕೆ
ಆವಾಗ ಸ್ವಲ್ಪ ಎಕ್ಸೆನ್ಸು ಜಾಸ್ತಿ ಆಗುತ್ತೆ ಸರ್. ಅದಕ್ಕೆ ನಾವು ಮುಂಚೆನೇ ಕ್ಲೈಂಟ್ಗೆ ಆಲ್ಮೋಸ್ಟ್ ಇಂಟಿಮೇಟ್ ಮಾಡಿರ್ತೀವಿ ಸರ್.
ಓಕೆ
ಈಗ ನಾವು ಪ್ರೀಮಿಯಂ ಪ್ಯಾಕೇಜ್ ಹೋಗ್ತಾ ಇದ್ದೀರಾ ಸರ್, ಅಲ್ಲಿ ನಮಗೆ ದೊಡ್ಡ ಗಾಡಿ ಮೂವ್ಮೆಂಟಿಗೆ ಕಷ್ಟ ಆಗ್ತಾ ಇದೆ, ಹಾಗಾಗಿ ನಮಗೆ ಟ್ಯಾಕ್ಟ್ರಿಂದನೇ ಎಲ್ಲ ಮೂವ್ಮೆಂಟ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅದು ಅಡಿಷ್ನಲ್ ಅವ್ರು ಮುಂಚೆನೇ ಇಂಟಿಮೇಟ್ ಮಾಡಿ ಹೇಳ್ಬಿಟ್ಟು ತೊಗೊಂಡಿರ್ತೀವಿ ಸರ್.
ಓಕೆ, ಹ್ಞೂ,
ಅದೇ ಪ್ರಕಾರನೇ ಮಾಡ್ಕೊಡ್ತಾ ಇದ್ದೀವಿ.
ಓಕೆ, ಸೂಪರ್.
ಓಕೆ, ಹೌದು ಸರ್.
ಓಕೆ, ಈ ಕಡೆ ಒಂದು ಜಿಮ್ ಪಾಯಿಂಟ್ ಇದೆ.
ಇದೇ ಕಡೆ ನಿಮಗೆ ಜಿಮ್ ಪಾಯಿಂಟ್ ಕೊಟ್ಟಿದ್ದೀವಿ.
ಸೊ ಓಕೆ ಓಕೆ, ವಾವ್, ಇದಂತೂ ಸರ್ ತುಂಬ ಚೆನ್ನಾಗಿದೆ.
ಓಕೆ, ಹೌದು,
ಸಿಕ್ಕಾಪಟ್ಟೆ ಖುಷಿ ಆಯ್ತು ಇದನ್ನು ನೋಡಿ.
ಹಾಂ
ನಮ್ಮನೇಲೂ ಒಂದು ಜಿಮ್ ಇರಬೇಕು ಅಂತ ಯಾರಾದರೂ ಯೋಚನೆ ಮಾಡೋರಿದ್ರೆ ಈ ಥರ ಒಂದು ಸೆಟಪ್ ಮಾಡ್ಕೋಬೋದು ನೋಡಿ.
ಹೌದು ಸರ್.
20-30 ಮನೆಯಲ್ಲೇ ಇಷ್ಟು ಚೆನ್ನಾಗಿ, ಅಂದರೆ ಈ ಕಡೆ ಬನ್ನಿ ನೋಡಿ, ಈ ಕಡೆ ಬಂದರೆ ಇಲ್ಲೊಂದು ಟ್ರಾನ್ಸ್ಪರೆಂಟ್ ಇದು.
ನಿಮಗೆ ಬಾತ್ರೂಮ್ ಕೂಡ, ಹಾಂ ಸರ್, ಟ್ರಾನ್ಸ್ಪರೆಂಟ್ ಗ್ಲಾಸಿಂದ ನಿಮಗೆ ಬಾತ್ರೂಮ್ ಕೂಡ ಇನ್ಕ್ಲೂಡಿಂಗ್ ಮಾಡಿಕೊಟ್ಟಿದ್ದೀವಿ.
ಹಾಂ, ಎಸ್, ಹಾಂ,
ಜಿಮ್ ಮಾಡಿ ಸರ್ ಟಯರ್ಡ್ ಆಗಿರ್ತಾರಲ್ಲ ಸರ್, ಅವಾಗ ಅವ್ರಿಗೆ ಯೂಸ್ ಮಾಡೋಕ್ಕೋಸ್ಕರ ಅದನ್ನು ಮಾಡಿಕೊಟ್ಟಿದ್ದೀವಿ ಸರ್ ನಿಮಗೆ ಗ್ಲಾಸ್ ಟೈಪ್.
ಎಸ್ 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 ಎಸ್. ಈ ಥರ ಒಂದು ಸೆಟಪ್ ಮಾಡ್ಕೋಬೋದು ನೋಡಿ. ಸೊ ಈ ಥರ ಬಿಲ್ಡಿಂಗ್ ಏನಾದರೂ ಕಟ್ಟಬೇಕು ಅಂತಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಯಾಕಂದರೆ ಒಬ್ಬ ಒಳ್ಳೆ ಬಿಲ್ಡರು ಬೇಕಾಗುತ್ತೆ. ಕನ್ಸ್ಟ್ರಕ್ಷನ್ ನಮಗೆ ಚೆನ್ನಾಗಿ ಸಿಕ್ಕರೆ ಆ ಬಿಲ್ಡಿಂಗು ವ್ಯಾಲ್ಯೂನು ತುಂಬ ಚೆನ್ನಾಗಿರುತ್ತೆ, ಮತ್ತು ಅದರ ಆಯುಷ್ಯನೂ ಕೂಡ ಜಾಸ್ತಿ ಆಗಿರುತ್ತೆ ಅಂತ.
ಹೌದು ಸರ್,
ಇಲ್ಲಿ ಏನೂ ಫೇಕ್ ಆಗಬಾರ್ದು, ಇರೋದನ್ನ ಇರೋ ಹಾಗೆ ನಾವು ಹೇಳಬೇಕು, ಇರೋದನ್ನ ಇರೋ ಹಾಗೆ ನಾವು ತೋರಿಸ್ಬೇಕು. ಹಾಗಾಗಿ ನಿಮ್ಮ ಪರಿಚಯವನ್ನು heggadde ಇದು ನೀವು ಮಾಡಿರುವಂಥ ಎಲ್ಲ ಮನೆಯೂ ಹೋಗಿ ಹೋಗಿ ತೋರಿಸೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಸರ್. ನಮಗೂ ತುಂಬ ಖುಷಿ ಸರ್.
ಹಾಂ
ಈ ಥರ ಒಂದು ಜಿಮ್ ಸೆಟಪ್ ಬೇಕು ಅಂತ ಓನರ್ಸ್ ಹೇಳಿದಾರಾ ಅಥವಾ?
ಸರ್. ಇದು ಮುಂಚೆನೇ ಬಂದ್ಬಿಟ್ಟು ಕ್ಲೈಂಟ್ ಜಿಮ್ ಸೆಟಪ್ ಏನು ಕೇಳಲಿಲ್ಲ ಅವರು. ಸರ್ ಇಲ್ಲ ನನಗೊಂದು ಕಿಡ್ಸ್ ರೂಮ್ ಥರ ಕೊಡಿ, ಒಂದು ನನಗೆ ಟಬ್ಬು ಬೇಕು ಅಂತ ಕೇಳಿದರು ಸರ್.
ಓಕೆ, ಹಾಂ,
ಟಬ್ಬು ಮಾಡೋಣ ಸರ್, ಅದೇ ರೀತಿ ನಿಮಗೆ ಜಿಮ್ ಬೇರೆ ನಿಮ್ಗೆ ಓಪನ್ ಆಗಿ ಪೇಸ್ ಬಿಡೋದ್ರಿಂದ ಸುಮ್ಮನೆ ಜಾಗ ವೇಸ್ಟ್ ಆಗ್ತಾ ಇದೆ, ಅದನ್ನೆಲ್ಲ ಸ್ವಲ್ಪ ಜಿಮ್ ಬೇರೆ ಮಾಡಿಬಿಟ್ಟು ಮುಂದ್ಗಡೆ ಬಾಲ್ಕನಿ ಕೊಡೋಣ ಸರ್ ಅಂತ ಹೇಳಿದೆ.
ಓಕೆ
ಅವ್ರ ಕ್ಲೈಂಟ್ ಓಕೆ ಅಂದರು. ಅದ್ರ ಮೇಲ್ಗಡೆ ಕಾಲ್ ತೊಗೊಂಡ್ಬಿಟ್ಟು ಮಾಡಿಕೊಟ್ಟಿದ್ದೆ ಸರ್.
ಓಕೆ ಓಕೆ. ಈಗ ಇದ್ರ ಮೇಲ್ಗಡೆ ಇನ್ನೊಂದು ಏನಿದೆ?
ಇನ್ನೊಂದು ರೂಮ್ ಇದೆ ಸರ್ ಮೇಲ್ಗಡೆ ಮಾತ್ರ, ಅದು ನಿಮಗೆ ಜಸ್ಟ್ ಟ್ಯಾಂಕ್ ರೂಮ್ ಕೊಟ್ಟಿದ್ದೇವೆ ಸರ್ ಮೇಲ್ಗಡೆ, ಓಕೆನಾ.
ಓಕೆ ಓಕೆ, ನೋಡ್ಕೊ ಬರೋಣ. ಓಕೆ ಓಕೆ, ಸೂಪರ್ ಸರ್. ಹಾಂ ಹಾಂ,
ಅದೇ ಥರ ಮೇಲ್ಗಡೆ ನೋಡ್ಕೊಂಬರೋಣ. ಇಲ್ಲಿ ಬಾಲ್ಕನಿ ಕೂಡ ನಿಮ್ಗೆ ಇನ್ಕ್ಲೂಡಿಂಗ್ ಮಾಡಿದೆ ಸರ್ ನಿಮಗೆ.
ಓಕೆ, ಇಲ್ಲೂ ಬಾಲ್ಕನಿ ಇದೆಯಾ?
ಹಾಂ ಸರ್, ಇಲ್ಲಿ ನಿಮಗೆ ಬಾಲ್ಕನಿ ಇದೆ.
ವಾವ್, ಹ್ಞೂ ಹ್ಞೂ ಹ್ಞೂ.
Okay okay. ಓ, ಇಲ್ಲೂ ಕೂಡ ಟೈಲ್ಸ್ ಹಾಕಿದ್ದೀರಾ?
ಹೌದು ಹೌದು ಸರ್, ನಿಮಗೆ ಟೈಲ್ಸ್ ಎಲ್ಲ ಹಾಕ್ಬಿಟ್ಟು ಇದು ನಿಮಗೆ ಸೇಫ್ಟಿ ಗ್ರಿಲ್, ಅದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಮಾಡಿಕೊಟ್ಟಿರೋದು ಸರ್ ನಿಮಗೆ.
ಓಕೆ ಓಕೆ. ಈ ಮನೆಗೆ ಈ ಸೇಫ್ಟಿ ಡ್ರಿಲ್ ಯೂಸ್ ಮಾಡಿ ತುಂಬ ಚೆನ್ನಾಗಾಯ್ತು, ಯಾಕಂದರೆ ಸಿಕ್ಕಾಪಟ್ಟೆ ಸೇಫ್ ಆಗಿದೆ ಇದು.
ಹಾಂ,
ಇಲ್ಲಿ ಬಂದರೆ ಏನು ತಲೆನೋವೇ ಇಲ್ಲ, ಅಷ್ಟು ಆರಾಮಾಗಿರ್ಬೋದು ಅಂತ ಅನ್ಸುತ್ತೆ.
ಖಂಡಿತ ಸರ್.
ಸೊ ಇನ್ನು ಮೇಲ್ಗಡೆ ಒಂದು ರೂಮ್ ಇದೆಯಾ ಸರ್ ಅಲ್ಲಿ?
ಹೌದು ಸರ್. ಹಾಂ ಸರ್, ಮೇಲ್ಗಡೆ ಒಂದು ರೂಮ್ ಇದೆ, ಟ್ಯಾಂಕ್ ರೂಮ್ ಥರ ಮಾಡಿಕೊಟ್ಟಿರೋದು ಸರ್.
ಓ, ಇಲ್ಲೂ ಕೂಡ ಬೆಳಕು ಬರೋಕೆ ಚೆನ್ನಾಗಿ ಆಗ್ತಿದೆ ಅಲ್ವಾ?
ಹೌದು ಸರ್.
ಈ ವಿಂಡೋ ಇಂದ ಬಹುಶಃ ಕೆಳಗುವರೆಗೂ ಲೈಟಿಂಗ್ ಸಿಗುತ್ತೆ ನಮಗೆ.
ಹೌದು ಸರ್, ಹೌದು.
ಸರ್, ಈಗ ಪ್ಯಾಕೇಜ್ ಹೇಳಿದ್ರಲ್ಲ, ಅದು ಒಂದ್ಸಲ ರೇಟ್ ರಿವೀಲ್ ಮಾಡ್ಬೋದಾ ಅಂತ?
ಹಾಂ ಸರ್. ಸರ್, ರೇಟ್ ಅಂದರೆ ಈಗ ನಾವು ಮೀಡಿಯಂ ಬೇಸಿಕ್ ಪ್ಯಾಕೇಜ್ ಹೋಗ್ತೀವಿ ಅಂದರೆ 1750 ಇರುತ್ತೆ ಸರ್.
ಓಕೆ.
ಅದೇ ರೀತಿ ನಿಮಗೆ ಮೀಡಿಯಂ ಪ್ಯಾಕೇಜ್ ಬಂದ್ಬಿಟ್ಟು 1950 ಇರುತ್ತೆ.
ಹಾಂ ಹಾಂ.
ಪ್ರೀಮಿಯಂ ಪ್ಯಾಕೇಜ್ ಬಂದ್ಬಿಟ್ಟು ನಿಮಗೆ 2100 ರುಪೀಸ್ ಇರುತ್ತೆ sir.
Okay okay, super.
Okay sir, ಇದೇ ಥರ ನಿಮ್ಮ ಪ್ಯಾಕೇಜ್ ಡೀಟೇಲ್ಸ್ ಎಲ್ಲ ಬರುತ್ತೆ.
ಓಕೆ.
ಅದೇ ರೀತಿ ಒಂದು ಸಣ್ಣದ ಒಂದು ಜಸ್ಟ್ ಟ್ಯಾಂಕ್ ರೂಮ್ ಥರ ಮಾಡ್ತಾ ಇದ್ವಿ.
ಹಾಂ ಹಾಂ.
ಅದೇ ರೀತಿ ಗೆಸ್ಟ್ ರೂಮ್ ಥರ ಒಂದು ಅರೇಂಜ್ ಮಾಡ್ಕೊಂಡಿದ್ದಾರೆ ಸರ್ ಅಷ್ಟೇ.
ಓಕೆ ಓಕೆ. ಇಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ.
ಅದು ಕೂಡ ಒಂದು ಸಣ್ಣ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಕೊಟ್ಟಿದ್ದಾರೆ ಸರ್.
ಹಾಂ. ಯೂಸ್ ಮಾಡೋ ಮೆಟೀರಿಯಲ್ ಎಲ್ಲ ಯಾವ್ದಿರುತ್ತೆ ಸರ್ ಬಾತ್ರೂಮ್ಗಳಿಗೆ?
ಸರ್, ಇದು ನಿಮಗೆ ನಾವು ಸೆರಾ ಮತ್ತು ಗಜಾರಿಯ ಕೊಟ್ಟಿರ್ತೀವಿ ಕ್ಲೈಂಟು.
ಹಾಂ ಹಾಂ.
ಅವರು ಕ್ಲೈಂಟು ನಿಮಗೆ ನಾವು ಒಂದು ಬಾತ್ರೂಮ್ಗೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತೀವಿ ಸರ್. ಈಗ 20 ಮೀಡಿಯಮ್ ಹೋದರೆ 25,000, ಪ್ರೀಮಿಯಮ್ ಹೋದರೆ 30,000 ಅಂತ ಫಿಕ್ಸ್ ಮಾಡಿರ್ತೀವಿ.
ಓಕೆ. ಹಾಂ ಹಾಂ ಹಾಂ.
ಅವರು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಅದು ಸೆಲೆಕ್ಷನ್ ಅವ್ರಿಗೆ ಬಿಟ್ಟಿರ್ತೇವೆ ಸರ್. ಅವ್ರು ಯಾವ ಬ್ರ್ಯಾಂಡ್ ಬೇಕೋ ಅದು ಸೆಲೆಕ್ಷನ್ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ. ಈವನ್ ಡೋರ್ಸ್ ಕೂಡ
ಡೋರ್ಸ್ ಕೂಡ ಇವನ್ ಸರ್, ಇವಾಗ ನಮ್ಮ ಪ್ಯಾಕೇಜಲ್ಲಿ ಇಷ್ಟಿಷ್ಟು ಅಮೌಂಟ್ ಅಂತ ನಾವು ಮುಂಚೆನೇ ಹೇಳಿರ್ತೀವಿ. ಅದು ಪ್ಲಸ್ ಆದರೆ ಅವ್ರ ಜೊತೆ, ಮೈನಸ್ ಆದರೆ ಮೈನಸ್ ಮಾಡಿಬಿಟ್ಟು ನಿಮಗೆ ರೀಫಂಡ್ ಕೂಡ ಮಾಡ್ಕೊಡ್ತಾ ಇದೆ ಸರ್ ನಮ್ಮ ಕಡೆ.
ಮಾಡ್ಕೊಡ್ತೀರಾ?
ಹೌದು ಸರ್.
ಒಂದು ಪ್ಯಾಕೇಜ್ ಅಂತ ಹೇಳಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಮನೆ ಕಟ್ಟೋಷ್ಟ್ರಲ್ಲಿ ಅಲ್ವಾ?
ಹೌದು ಸರ್, ಹೌದು ಸರ್. ನಮ್ಮ ಪ್ಯಾಕೇಜಲ್ಲಿ ಇಷ್ಟಿಷ್ಟು ಅಂತ ನಾವು ಮುಂಚೆನೇ ಮೆನ್ಷನ್ ಮಾಡಿಬಿಟ್ಟು ಪ್ರತಿಯೊಂದನ್ನು ಇನ್ ಡೀಟೇಲಾಗಿ ಕೊಟ್ಟಿರ್ತೇವೆ ಸರ್ ಅವರಿಗೆ.
ಓಕೆ ಓಕೆ.
ಅವ್ರು ಏನಾದರೂ ಪ್ಲಸ್ ಆಯ್ತು ಅಂದರೆ ಪ್ಲಸ್ ತೊಗೊಂತಾರೆ. ಈಗ ಒಂದು ಶಾಪಿಗೆ ಪರ್ಚೇಸ್ ಮಾಡೋಕ್ಕೆ ಹೋಗಿರ್ತಾರೆ ಅಂದ್ಕೊಳ್ಳಿ.
ಹ್ಞೂ
ಇವಾಗ ಟೀಕಲ್ಲೇ ಸುಮಾರು ವೆರೈಟಿ ಆಫ್ ಟೀಕ್ ಇದೆ, ಓಕೆನಾ ಸರ್?
ಹ್ಞೂ ಹ್ಞೂ
ಟೀಕೂರು ಸ್ವಲ್ಪ ಡಿಸೈನ್ ಆಗಿರೋದು ಬೇಕು ಸರ್.
ಹ್ಞೂ.
ಈಗ ನಾನು ಕೆಳಗಡೆ ತೋರಿಸಿದ್ನಲ್ಲ ನಿಮಗೆ, ಅದೇ ರೀತಿ ಈಗ ನಮ್ಮ ಪ್ಯಾಕೇಜ್ ಒಂದು 40,000 ರೂಪಾಯಿ ಕೊಡ್ತಿದ್ದೀವಲ್ಲ, ಒಂದು 50,000 ಕೊಡ್ತಿದ್ದೀವಿ ಅಂದ್ಕೊಳ್ಳಿ.
ಹೌದು. ಹ್ಞೂ.
ಅದೊಂದು 10,000 ಏನಾದರೂ ಅಡಿಷನಲ್ ಆಗ್ತಾ ಇದ್ದರೆ ಅಲ್ಲೇ ನಿಮ್ಗೆ ಇಂಟಿಮೇಟ್ ಮಾಡಿಬಿಟ್ಟು ಇಮಿಡಿಯೇಟ್ ಅಡಿ ತೊಗೊಂಡು ಕೊಡ್ತೇವೆ ಸರ್.
ಓಕೆ.
ಇಲ್ಲಾಂದ್ರೆ ಅವ್ರು ಏನಾದರೂ ಮೈನಸ್ ಆಯಿತು ಅಂದ್ಕೊಳ್ಳಿ, ಅಲ್ಲಿ ಏನಾದರೂ 30,000 ನಾವು 40 ಕೊಟ್ಟಿದ್ವಿ ನಮ್ಮ ಪ್ಯಾಕೇಜಲ್ಲಿ ಅಂದ್ಕೊಳ್ಳಿ, ಅಲ್ಲೇನು 20,000 ಅವ್ರು ಸೆಲೆಕ್ಷನ್ ಮಾಡಿದ್ರೆ ಇನ್ನೂ 20 ಕೂಡ ನಿಮಗೆ ರಿಫಂಡ್ ಆಗುತ್ತೆ ಸರ್ ಇಮಿಡಿಯೇಟಾಗಿ.
ಹ್ಞೂ. Okay okay, super.
Okay
Okay, ಇಲ್ಲಿ ಮತ್ತೇನಿದೆ ಸರ್?
ಸರ್, ಇಲ್ಲಿ ಇದು ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ದೀವಿ ಅದೇ ರೀತಿ ಅವರಿಗೆ.
ಓಕೆ ಓಕೆ. ಹಾಂ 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 ಹಾಂ.
ಅದೇ ರೀತಿ ನಿಮಗೆ ಓಪನ್ ಟೆರೆಸ್ ಬಂದಿದೆ ಸರ್. ಇಲ್ಲಿ ಓಪನ್ ಟೆರೆಸ್ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ಇದು ನಿಮಗೆ ಒಂದು 15ಕ್ಕೆ 20 10 18 ಇದೆ ಸರ್ ನಿಮಗೆ.
Okay okay okay. ಹಾಂ.
ಇದು ಮಂಗಳೂರು ಹಂಚೆಲ್ಲ ಹಾಕ್ಬಿಟ್ಟು ಅವ್ರಿಗೆ ಅರೇಂಜ್ ಮಾಡಿಕೊಟ್ಟಿದ್ದೀವಿ ಸರ್ ನಿಮಗೆ.
ಓಕೆ. ಓ, ಮ್ಯಾಂಗ್ಳೂರ್ ಹಂಚ್ ಹಾಕಿದ್ದೀರಾ?
ಹಾಂ ಸರ್, ಮೇಲ್ಗಡೆ ಟ್ಯಾಂಕ್ ಇಟ್ಬಿಟ್ಟು ಕವರ್ ಮಾಡಿಕೊಟ್ಟಿದೆ ಸರ್.
ಹಾಂ ಹಾಂ ಹಾಂ. ಇದು ಮೇಲ್ಗಡೆ ಹೋಗೋದಕ್ಕೆ?
ಇದು ಮೇಲ್ಗಡೆ ಹೋಗೋಕ್ಕೆ ನಿಮಗೆ ಲ್ಯಾಡಿಂಗ್ ಕೂಡ ಕೊಟ್ಟಿದ್ದೀವಿ.
ಓಕೆ. ಹಾಂ ಹಾಂ.
ಇದು ಜಸ್ಟ್ ಫೋಲ್ಡಬಲ್ ಇದೆ ಸರ್, ಇದು ಬೋಲ್ಟ್ ಹಾಕ್ಬಿಟ್ಟು.
ಓ, ಇದು ಒಂದು ವಿಶೇಷ ಇದು ನೋಡಿ, ಎಲ್ಲ ಕಡೆನೂ ಹಿಂಗೆ ಸ್ಟ್ರೈಟ್ ಆಗಿ ಇಟ್ಟಿರ್ತಾರೆ, ಆದ್ರೆ ಇಲ್ಲಿ ಇದನ್ನ ಹಿಂಗೆ ಇಟ್ಬಿಟ್ಟು ಇಲ್ಲಿ ಲಾಕ್ ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಮೇಲ್ಗಡೆ ಹೋಗ್ಬೇಕಂದ್ರೆ ಇದು ಲಾಕ್ ತಕ್ಕೊಂಡು ಇದನ್ನ ಸರಿಯಾಗಿ ಇಟ್ಕೊಂಡು ಹತ್ತಿದ್ರೆ ಆಯ್ತು.
ಆಯಿತು ಸರ್, ಮೇಲ್ಗಡೆ ಹಾಕ್ಬೋದು ಜಾಗದಲ್ಲಿ.
ಅಲ್ಲೂ ಕೂಡ ಯಾರು ಬರೋಕ್ಕಾಗಲ್ಲ, ಹಂಗೆ ಮಾಡಿದ್ದಾರೆ, ಡ್ರಿಲ್ ಮಾಡಿದ್ರ.
ಹೌದು ಸರ್, ಫುಲ್ ಗ್ರಿಲ್ ಹಾಕ್ಕೊಟ್ಬಿಟ್ಟು ಇಟ್ಟಿದ್ದಾರೆ ಸರ್.
ಈಗ ಕೆಳಗಡೆ ಒಂದು ಫ್ಲೋರನ್ನ ಬಿಟ್ಟಿದ್ದೀವಿ, ಆ ಫ್ಲೋರನ್ನ ಫಸ್ಟ್ ತೋರಿಸ್ಬೇಕು, ಯಾಕಂದ್ರೆ ಬ್ಯೂಟಿಫುಲ್ ಫ್ಲೋರ್ ಅದು.
ಹೌದು ಸರ್, ಕೆಳಗಡೆ ಖಂಡಿತ. ಹೌದು ಸರ್, ಹೌದು ಸರ್, ಎರಡು ರೂಮ್ ಇದೆ, ಒಂದು ಬಾಲ್ಕನಿ ಕೂಡ ನಿಮ್ಗೆ ಅರೇಂಜ್ ಮಾಡಿಕೊಟ್ಟಿದ್ದೀವಿ.
ಅಲ್ಲಿ ಎರಡು ರೂಮ್ಗಳಿದೆ ಅಲ್ಲ, ಎರಡು ರೂಮ್. ಓಕೆ
ಎರಡು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಕೊಟ್ಟಿದ್ದೀವಿ ಸರ್.
ಓಕೆ. ಈಗ ಯಾರೇ ಒಬ್ರು ಬಂದ್ರು ನಿಮ್ಮ ಆಫೀಸಿಗೆ ಬಂದ್ರೆ ಅವ್ರಿಗೆ ಹಿಂಗಿಂಗೆ ಆಗುತ್ತೆ, ಈ ಥರನೇ ಆಗುತ್ತೆ, ಇಷ್ಟೇ ಬರುತ್ತೆ.
ಹೌದು ಸರ್,
ಯಾಕಂದ್ರೆ ನಮ್ಮ ವಿಡಿಯೋ ನೋಡ್ಕೊಂಡು ಆಮೇಲೆ ಹಂಗಾಯ್ತು, ಇದಾಯ್ತು, ಅದಾಯ್ತು, ಅಲ್ಲಿ ಹಂಗೆ ತೋರಿಸಿದ್ರಿ, ಇಲ್ಲಿ ಇದಿಲ್ಲ, ಆ ಪ್ಯಾಕೇಜಲ್ಲಿ ಇದಿಲ್ಲ, ಅದೆಲ್ಲ ಕ್ವಶನ್ಗಳು ಬರುತ್ತೆ.
ಹೌದು,
ಅದೆಲ್ಲ ಏನೂ ಆಗಬಾರ್ದು ಅಂತ.
ಖಂಡಿತ ಸರ್. ಹೌದು ಸರ್,
ಸೊ ನೀವೇ ಡೈರೆಕ್ಟಾಗಿ ಹೇಳ್ಬಿಡಿ ಸರ್.
ಹೌದು
ಈಗ ಇಲ್ಲೇನೋ ಒಂದು ಡ್ರಿಲ್ ಅನ್ನ ಯೂಸ್ ಮಾಡಿದೀರಾ, ಇದು ಬರುತ್ತೆ ಅಂತ ಹೇಳಿರ್ತೀರಾ ಅಥವಾ ಬರಲ್ಲ ಅಂತ ಹೇಳಿರ್ತೀರಾ ಹೆಂಗೆ?
ಹೌದು ಸರ್. ಸರ್, ಇದು ನಿಮಗೆ ಸೇಫ್ಟಿ ಗ್ರಿಲ್ ಸರ್ ಇದು.
ಓಕೆ
ಓಕೆನಾ? ಇದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ ಸರ್. ನಾವು ಪ್ರತಿ ಒಂದನ್ನು ಇನ್ ಡೀಟೇಲ್ ಆಗಿ ಅವ್ರಿಗೆ ಎಕ್ಸ್ಪ್ಲೇನ್ ಕೊಟ್ಟಿರ್ತದೆ ಸರ್.
ಓಕೆ
ನಮ್ಮ ಪ್ಯಾಕೇಜಲ್ಲಿ ಏನೇನು ಬರ್ತಾ ಇದೆ, ಏನೇನು ರೇಟಿಗೆ ನಾನು ಮೆಟೀರಿಯಲ್ ಕೊಡ್ತಾ ಇದ್ದೀನಿ, ಅದು ಕೂಡ ಮೆನ್ಷನ್ ಮಾಡಿಕೊಟ್ಟಿರ್ತೀನಿ ಅವ್ರಿಗೆ.
ಹಾಂ ಹಾಂ
ಈ ಥರ ನಾನು ಡಿಸೈನ್ ಕೊಟ್ಟಾಗ ಈ ಥರ ಮಾಡಿಸ್ಕೊಳ್ಳಿ ಸರ್, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ನಾನು ಡಿಸ್ಕಷನ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹಾಕೊಡ್ತಿದ್ದೆ ಸರ್ ಅವ್ರಿಗೆ.
ಹಾಂ ಹಾಂ ಓಕೆ ಓಕೆ
ಓಕೆನಾ? ಅವ್ರು ಬೇಕು ಮುಂಚೆನೇ ಬಂದಾಗ ಸರ್ ನಂಗೆ ಈ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇದೆ, ಫಸ್ಟ್ ಅವ್ರ ಹತ್ರ ಕುತ್ಕೊಂಡು ಮಾತಾಡ್ತೀವಿ ಸರ್, ನಿಮ್ಗೆ ಯಾವ ಥರ ಮನೆ ಬೇಕು, ಇವಾಗ ನಿಮಗೆ 20 into 30 site ಇದೆ, ನಿಮಗೆ ಗ್ರೌಂಡ್ ಫ್ಲೋರ್ ಕಾರ್ ಪಾರ್ಕಿಂಗ್ ಮಾತ್ರ ಸಾಕಾ, ಇಲ್ಲ ರೆಂಟಲ್ ಪರ್ಪಸಿಂಗ್ ಏನಾದರೂ ಬೇಕಾ? ಓಕೆನಾ?
ಹ್ಞೂ ಹ್ಞೂ
ಅದನ್ನೆಲ್ಲ ಅವ್ರ ಹತ್ರ ಡಿಸ್ಕಷನ್ ಮಾಡಿಕೊಂಡು ಅವ್ರಿಗೆ ಯಾವ ಥರ ಇದೆ ಆ ಥರ ಡ್ರಾಯಿಂಗ್ಸ್ ಎಲ್ಲ ರೆಡಿ ಮಾಡಿಕೊಟ್ಟು ಒಂದು ಅಗ್ರಿಮೆಂಟನ್ನು ಮಾಡ್ಕೊಳ್ಬೇಕಾದ್ರೆ ಪ್ರತಿಯೊಂದನ್ನು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್. ಇದೆಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ, ಇದೇನಾದರೂ ಬೇಕಂದರೆ ಅಡಿಷನಲ್ ಚಾರ್ಜಸ್ ಆಗುತ್ತೆ ಸರ್, ನಾವು ಖಂಡಿತ ಮಾಡ್ಕೊಡ್ತೀವಿ.
ಓಕೆ ಓಕೆ
ಓಕೆನಾ? ಬೇಕಂದರೆ ಮುಂಚೆನೇ ಇನ್ಕ್ಲೂಡಿಂಗ್ ಮಾಡಿರ್ತೀನಿ ಸರ್, ಇಲ್ಲ ಅಂದರೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ನೋಡೋಣ ಸರ್, ಅಲ್ಲೇ ಮಾಡ್ಕೊಡೋಣ ಅಂತಂದರೆ ಅವಾಗ ಕೂಡ ನಾವು ಮಾತಾಡ್ಕೊಂಡ್ಬಿಟ್ಟು ಒಂದು ಮೀಟಿಂಗ್ ಅರೇಂಜ್ ಮಾಡಿಕೊಂಡು ಮಾಡ್ಕೊಡ್ತೇವೆ ಸರ್.
ಮಾಡ್ಬೋದು.
ಆಮೇಲೆ ಓಕೆ, ಎರಡು ಮಾಸ್ಟರ್ ಬೆಡ್ರೂಮ್ ಇದೆ ಸರ್ ಇಲ್ಲಿ ನಿಮಗೆ.
ಓಕೆ ಓಕೆ ಹ್ಞೂ ಹ್ಞೂ
ಎರಡು ಮಾಸ್ಟರ್ ಬೆಡ್ರೂಮ್ ಬಂದುಬಿಟ್ಟು ನಿಮಗೆ ಸೈಜ್ ಬಂದುಬಿಟ್ಟು ಇದು ಆಲ್ಮೋಸ್ಟ್ 12 by 13 ಇದೆ ಸರ್.
ಹಾಂ
ಈಗ ಮೇಲ್ಗಡೆ ರೂಮಲ್ಲಿ ಏನು 12 by 13 ಅಂತ ಹೇಳಿದೆಯಲ್ಲ, ಅದೇ ಥರ ನಿಮ್ಗೆ ಸೇಮ್ 12 by 13 ಇದೆ.
ಓಕೆ ಓಕೆ
ನಿಮಗೆ ಇಲ್ಲಿ ಬಾಲ್ಕನಿ ಕೂಡ ಅರೇಂಜ್ ಮಾಡಿಕೊಟ್ಟಿದ್ದೀವಿ.
ಇಲ್ಲೊಂದು ಚೇರ್ ಹಾಕೊಂಡು ಆರಾಮಾಗಿ ಕೂತ್ಕೋಬೋದಲ್ಲ ಸರ್?
ಆರಾಮಾಗಿ ಈವ್ನಿಂಗ್ ಟೈಮಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹಾಕ್ಕೊಟ್ಟಿದ್ದೀವಿ ಸರ್.
ಓಕೆ ನೈಸ್ ಸರ್, ಚೆನ್ನಾಗಿದೆ.
ಓಕೆ,
ಸೊ ಇದಕ್ಕೂ ಅಟ್ಯಾಚ್ ಆಗಿ ಬಾತ್ರೂಮ್ ಇದೆ.
ಹಾಂ ಸರ್, ಅಟ್ಯಾಚ್ ಬಾತ್ರೂಮ್ ಕೂಡ.
ಆಮೇಲೆ ಇದ್ರ ರೂಮ್ ಸ್ಪೇಸು ಕೂಡ ಅಷ್ಟೇ ಇರುತ್ತಲ್ವ? ನೀವು ಮೇಲ್ಗಡೆ ಏನು ಹೇಳಿದ್ರಿ ಅದೇ.
ಮೇಲ್ಗಡೆ ಏನಿದೆ ಅದೇ ಕೂಡ ನಿಮಗೆ ಇದು 12 by 13 ಇದೆ ಸರ್.
ಇಲ್ಲೂ ಕೂಡ ಟಿವಿ ಇದೆ.
Okay, study working area ಇದೆ.
ಆಮೇಲೆ work ಮಾಡೋದು, work from home ಮಾಡೋಕೆ, ಏನಾದರೂ ಕೆಲಸ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿ ಒಂದು ಟೇಬಲ್ ಇದೆ. ಆಮೇಲೆ ಸೇಮ್ ಬೆಡ್ರೂಮ್ ಇದು.
ಹೌದು ಸರ್,
ಮತ್ತೆ ಇಂಟೀರಿಯರ್ ಎಲ್ಲ ಆಸ್ it is ಏನು ನಾವು ತೋರಿಸ್ತಿದೀವಿ ವಿಡಿಯೋದಲ್ಲಿ ಅದೇ ಆಗಿರುವಂಥದ್ದು.
ಹೌದು ಸರ್.
ವೆಂಟಿಲೇಷನ್ಗೆ ವಿಂಡೋ ತುಂಬಾ ಅಗಲ ಆಗಿದೆ.
ವಿಂಡೋ ಕೂಡ ಬಿಟ್ಟಿದೆ. ಹಾಂ ಸರ್, 6 by Buddha sir statue.
ಇಲ್ಲಿ ಬಂದ್ರೆ ಇಲ್ಲೂ ಕೂಡ ಒಂಥರ ಚೆನ್ನಾಗಿಟ್ಟಿದ್ದಾರೆ, ಚಂದ ಆಯ್ತು ಸರ್.
ಹ್ಞೂ
ಸೊ ಇದು ಸರ್?
ಸರ್. ಸರ್, ಇದು ಬಂದ್ಬಿಟ್ಟು ನಿಮಗೆ ಒಂದು ಗೆಸ್ಟ್ ಕಿಡ್ಸ್ ರೂಮ್ ಥರ ಮಾಡಿಕೊಟ್ಟಿದೆ ಸರ್ ಇದು ನಿಮಗೆ.
ಓಕೆ ಓಕೆ ಹಾಂ
ಅದೇ ರೀತಿ ನಿಮಗೆ ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇದಕ್ಕೆ ತುಂಬ ಡಿಫ್ರೆನ್ಸ್ ಟೈಲ್ಸ್ ಅವ್ರಿಗೆ ಕೇಳಿದ್ದಾರೆ ಸರ್. ಸೆಲೆಕ್ಷನ್ ವಿಟ್ರಿಫೈಡ್ ಟೈಲ್ಸ್ ಸರ್ ಇದು.
ಓಕೆ
ಸೆಲೆಕ್ಷನ್ ಮಾತ್ರ ಅವ್ರ ಡಿಸೈನ್ಸ್ ಮಾತ್ರ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ ಸರ್. ಕಲರ್ ಕಾಂಬಿನೇಷನ್ ಎಲ್ಲ ಮುಂಚೆ ನಾವು ಅರೇಂಜ್ ಮಾಡಿ ಕೊಟ್ಟಿರ್ತೀವಿ ಇಂಟೀರಿಯರ್ ಡಿಸೈನ್ಸ್ ಎಲ್ಲ. ಅದ್ರ ಮೇಲೆ ಬಿಟ್ಟು ಅವ್ರು ಈ ಪೇಂಟಿಂಗ್ ಯಾವ ಥರ ಬೇಕು, ಅವ್ರು ಏನು ಸೆಲೆಕ್ಷನ್ ಇದೆ ಅದೆಲ್ಲ ಮುಂಚೆನೇ ಒಂದ್ಸಲ ಮೀಟಿಂಗಲ್ಲಿ ಫೈನಲ್ ಸ್ಟೇಜಿಗೆ ಬಂದಾಗ ಪ್ಲಾಸ್ಟರಿಂಗ್ ಎಲ್ಲ ಆದಮೇಲೆ ಒಂದ್ಸಲ ಕ್ಲೈಂಟ್ನ ಕರಿತೀವಿ ಆಫೀಸಿಗೆ.
ಓಕೆ ಹ್ಮ್ ಹ್ಮ್
ಕರೆದ್ಬಿಟ್ಟು ಸರ್ ಈ ಥರ ಪೇಂಟಿಂಗ್ ಬರ್ತಾಯಿದೆ, ಈ ಥರ ಇಂಟೀರಿಯರ್ ಡಿಸೈನ್ಸ್ ಬರ್ತಾ ಇದೆ, ಈ ಥರ ಕಲರಿಂಗ್ ನಿಮ್ಗೆ ಏನಾದರೂ ಬೇಕಾ ಅನ್ನೋದೆಲ್ಲ ಅವ್ರ ಜೊತೆ ಕುತ್ಕೊಂಡು ಡಿಸ್ಕಷನ್ ಮಾಡಿ ಆಮೇಲೆ ಸೆಲೆಕ್ಷನ್ ಮಾಡಿಕೊಂಡು ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಈಗ ನಮ್ಮ ವೀಕ್ಷಕರಿಗೆ ಗೊತ್ತಾಗಿರ್ಬೋದು 2030ಲು ಇಷ್ಟು ಚೆನ್ನಾಗಿರೋ ಮನೆಯನ್ನ ಮಾಡಬಹುದು ಅಂತ.
ಹಾಂ ಸರ್, ಖಂಡಿತ ಸರ್.
ಸೊ ಇವ್ರೇನ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅದಕ್ಕೆ 50 ಲ್ಯಾಕ್ ಸಮಥಿಂಗ್ ಖರ್ಚಾಗಿದೆ.
ಹೌದು ಸರ್.
ಏನ್ ಎಕ್ಸ್ಟ್ರಾ ಆಗಿದೆ ಅದು ಲೈಟಿಂಗ್ ಇರ್ಬೋದು, ಇಂಟೀರಿಯರ್ ಇರ್ಬೋದು, ಅಥವಾ ಬೇರೆ ಏನೇನ್ ಮಾಡಬೇಕು ಅಂತ ಯೋಚನೆಯನ್ನ ಮನೆ ಓನರ್ ಹಾಕೊಂಡಿರ್ತಾರೋ ಅದ್ರ ಮೇಲ್ಗಡೆ ಅದು ಖರ್ಚಾಗುತ್ತೆ.
ಇಂಟೀರಿಯರ್ ಇರ್ಬೋದು ಮಾಡಿ. ಹೌದು ಹೌದು ಸರ್.
ಈಗ
ನಿಮ್ಮನ್ನ ಪ್ರತಿಯೊಂದು ಶಾಪಿಗೆ ಪರ್ಚೇಸ್ ಮಾಡೋಕೆ ಕರ್ಕೊಂಡು ಹೋಗ್ತೀವಿ ಸರ್. ಈಗ ಟೈಲ್ಸ್ ಆಗಿರ್ಬೋದು, ನಿಮಗೆ ಗ್ರಾನೈಟ್ ಸೆಲೆಕ್ಷನ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಬಾತ್ರೂಮ್ ಫಿಟ್ಟಿಂಗ್ಸ್ ಆಗಿರ್ಬೋದು, ಇನ್ನು ನಮ್ಗೆ ವುಡ್ ಸೆಲೆಕ್ಷನ್ ಆಗಿರ್ಬೋದು. ನಾವು ಟೈಲ್ಸ್ ನಿಮಗೆ ಅಂಗಡಿ ಕರ್ಕೊಂಡು ಹೋಗ್ತೀವಿ ಒಂದು ಶಾಪಿಗೆ, ಅಲ್ಲಿ ನೀವು ಸೆಲೆಕ್ಷನ್ ಯಾವ್ದಾದ್ರು ನಿಮ್ಗೆ ಲೈಕ್ ಆಗಲಿಲ್ಲ ಅಂದರೆ ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ನಾನು ಅವ್ರ ಕಡೆ ಶಾಪಲ್ಲಿ ಹೋಗ್ಬಿಟ್ಟು ನಾವು ಪರ್ಚೇಸ್ ಮಾಡ್ತೀನಿ ಅಂದರೆ ಆ ಆಪ್ಷನ್ ಕೂಡ ನಮ್ಮಲ್ಲಿ ಇದೆ ಸರ್.
ಹ್ಞೂ ಓಕೆ ಸರಿ, ಈ ಮನೆನ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಂಡ್ರಿ?
ಓಕೆ, ಹಾಂ ಸರ್. ಸರ್, ಇದು 10 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ ಸರ್.
10 ಮಂತ್.
10 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ.
ವಾ ವಾ ವಾ,
1 month, 1.5 month ನಿಮ್ಗೆ ಇಂಟೀರಿಯರ್ ಟೈಮ್ ತೊಗೊಂಡಿದ್ದೀನಿ ಸರ್.
ಓಕೆ,
ಆಲ್ಮೋಸ್ಟ್ ನಿಮಗೆ 12 ಮಂತಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ವಿತ್ ಗೃಹ ಪ್ರವೇಶ ಕೂಡ ಮಾಡಿಕೊಟ್ಟಿದ್ದೀನಿ ಖಂಡಿತ sir.
ಮಾಡಿಕೊಟ್ಟಿದ್ದು. Super sir, ತುಂಬಾ ಖುಷಿ ಆಯಿತು.
Okay sir.
so Heggadde studio ಜೊತೆಗೆ ಇವತ್ತು ನೀವು ಭಾಗಿಯಾದ್ರಿ, ಮನೆ ಓನರ್ ಕೂಡ ಭಾಗಿಯಾದರು.
Okay sir, thank you. Okay okay sir.
ಸೊ ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀವಿ. ಜೊತೆಗೆ ನಿಮಗೂ ಕೂಡ ಸ್ಪೆಷಲ್ thanks, ಇಂಥ ಒಳ್ಳೆ ಮನೆ ಕರ್ಕೊಬಂದು ಸೊ ಒಂದು ಮನೆಯನ್ನು ತೋರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ.
Okay sir, thank
Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
you sir. Thank you sir. Thank you sir. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈಗ ಸದ್ಯಕ್ಕೆ ನಾವು ಈ ಮನೆಯಲ್ಲೇ ಇರುವಂಥದ್ದು. ಮತ್ತೆ ಈಗ ನಾವು ಏನು ತೋರಿಸಿದ್ದೀವಿ, ಇದು 2030ಲಿ ನಿರ್ಮಾಣ ಆಗಿರುವಂಥ ಮನೆ. ಸೊ ನಿಮ್ಮ ಕನಸಿನ ಮನೆಯು ಈ ರೀತಿ ಬೇಕು ಅಂತ ಹೇಳಿದ್ರೆ power design and constructions ಅವರನ್ನ ನೀವು ಭೇಟಿ ಆಗಬಹುದು. ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.